ಹೇಳಿ ಮೇಡಮ್. ಮೋಸ ಇಂಟ್ರೆಸ್ಟು ಮೋಸ ಆಗಿಲ್ಲ ಅಂದ್ರಲ್ಲ, ನಮಗೆ ಮೋಸ ಆಗಿದೆ. ನಿಮಗೆ ಯಾವ ಥರ ತಗೋತಾ ಇದ್ದಾರೆ, ನಿಮ್ಗೆ ಯಾವ ಥರ ತಗೋತಾ ಇದ್ದಾರೆ ಅಂತ ಹೇಳಿ.
ಹಾಂ, ಏನು ಮೋಸ ಆಗಿದೆ ಮೇಡಮ್? ನಿಮಗೇನು ಮೋಸ ಆಗಿದೆ ಮೇಡಮ್ ಅದನ್ನು ಹೇಳಿ. ನಮಗೆ ಒಳ್ಳೆಯದಾಗಿದೆ ಮೇಡಮ್ ಸಂಸ್ಥೆಯಿಂದ.
ಅದೇ ಹೇಳಿ ಒಳ್ಳೆಯದಾಗಿರೋದು ನಮಗೆ, ಆಮೇಲೆ ಹೇಳ್ತೀನಿ ನಾನು ನಿಮಗೆ.
ನಿಮಗೆ ಫಸ್ಟು ಮೋಸ ಆಗಿದೆ ಅಂತ ಹೇಳಿದ್ರಲ್ಲ, ನೀವು ಫಸ್ಟ್ ಅದನ್ನು ಹೇಳಿ.
ಆಯಿತು, ಮೋಸ ಆಗಿರೋದನ್ನೇ ಹೇಳಿ ಮೇಡಮ್ ನೀವು ಫಸ್ಟು. ಆಯಿತು, ನೀವು ಅವರೇ ಗೆಲ್ಲಿ.
ಮೋಸ ಆಗಿರೋದಾ?
ಹಾಂ
ಹಾಂ, ಮೋಸ ಆಗಿರೋದಾ ಮೇಡಮ್?
ಹ್ಞೂ ಹೇಳಿ.
ಇವಾಗ 7% 1 ಲಕ್ಷಕ್ಕೆ ಒಂದು ವರ್ಷಕ್ಕೆ ಅಂತ ಹೇಳಿದ್ರು ಅವರು.
1 ಲಕ್ಷಕ್ಕೆ?
7,000 ಅಂತ.
ಹಾಂ, ಓಕೆ.
ಅದು ನಿಮಗೂ ಗೊತ್ತಿರುತ್ತಲ್ವಾ, ನೀವು ಸಾಲ ತಗೊಂಡಿದ್ದೀರಾ ಅಲ್ವಾ?
ನಾವು 5 ಲಕ್ಷದವರೆಗೂ ವ್ಯವಹಾರ ಮಾಡಿದ್ದೇವೆ ಮೇಡಮ್, ಹೇಳಿ.
ಇವಾಗಲೂ ನಮ್ಗೆ 5 ಲಕ್ಷ ಕೊಡ್ತೀವಿ ತಗೊಳ್ಳಿ ಅಂತಲೇ ಅವ್ರು ಅಂತ ಇರೋದು. ಹೇಳ್ತೀನಿ ಕೇಳಿ.
ಹೇಳಿ.
ಅದಕ್ಕೆ ಇವಾಗ 2 ಲಕ್ಷ ನಾನು ತಗೊಂಡಿದ್ದೀನಿ ಮೇಡಮ್.
ಹಾಂ, ಕೇಳಿ ಕೇಳಿ. ಹಾಂ.
2 ಲಕ್ಷಕ್ಕೆ ಎಷ್ಟಾಗುತ್ತೆ ಒಂದು ವರ್ಷಕ್ಕೆ ಮೇಡಮ್? 21,000 ಆಗುತ್ತೆ. 7 3 21
ಹ್ಞೂ.
ಅಲ್ವಾ? 7 3 21 ಒಂದು.
ಹಾಂ.
ಹಾಂ, ಇವಾಗ ನಾವು ಒಂದು ವರ್ಷಕ್ಕೆ 83,500 ಕಟ್ಟಿರ್ತೀವಿ. ಅದನ್ನು ಕಳಿಬೇಕಲ್ವ ಮೇಡಮ್? 5,600 ರೂಪಾಯಿ ಕಳಿಬೇಕಲ್ವ ಅದರಲ್ಲಿ?
ಅಲ್ಲ ಮೇಡಮ್, 2 ವರ್ಷ ಎಷ್ಟು ವರ್ಷ ತಗೊಂಡದ್ದು?
3 ವರ್ಷಕ್ಕೆ.
ಒಂದು ನಿಮಿಷ ಮೇಡಮ್.
ಹಾಂ, ಅಲ್ಲೇ ಬರ್ಕೊಬಿಡಿ ಬೇಕಾದರೆ. ನೀವೇ ಹೇಳಿ, 2 ವರ್ಷ 3 ವರ್ಷಕ್ಕೆ ಇಂಟ್ರೆಸ್ಟು ಎಷ್ಟಾಗುತ್ತೆ ಟೋಟಲು ಅಂತ ನೀವೇ ಲೆಕ್ಕ ಹಾಕ್ಬಿಟ್ಟು ಹೇಳಿ ಮೇಡಮ್.
ಹಾಂ, ಒಂದು ನಿಮಿಷ ಮೇಡಮ್.
ಹ್ಞೂ.
2 ಲಕ್ಷ ಎಷ್ಟು ವರ್ಷಕ್ಕೆ ಮೇಡಮ್?
ಹಾಂ, 3 ವರ್ಷ 150 ವಾರ. ಅದು ವರ್ಷ ಬರಲ್ವಲ್ಲ ಮೇಡಮ್, ವಾರ 150 ವಾರ.
ಹ್ಞೂ, 150 ವಾರ ಮೇಡಮ್. 3 ವರ್ಷನೇ ಕೌಂಟ್ ಮೇಡಮ್, ಆಯಿತಾ?
ಹಾಂ ಹಾಂ, ಅದೇ ಅದೇ ಹೇಳಿ ಮೇಡಮ್.
ನೀವು 3 ವರ್ಷ ಅವಧಿಗಾದರೆ 43,210 ರೂಪಾಯಿ ಬರ್ತದೆ ಮೇಡಮ್.
ಹ್ಞೂ.
ವಾರದ ಕಂತು 1,622 ರೂಪಾಯಿ ಬರ್ತದೆ.
ಹಾಂ, ಸಾವಿರದ ಹೇಳಿ ಹೇಳಿ, ಎಷ್ಟು ಹೇಳಿದ್ರಿ ನೀವು ಹೇಳಿ ವಾರದ್ದು?
ಇದರಲ್ಲಿ ಏನು ನಿಮಗೆ ಮೋಸ ಆಗಿದೆ? 2 ಲಕ್ಷಕ್ಕೆ 3
ಹ್ಞೂ
ಹಾಂ
ವರ್ಷ 150 ವಾರಕ್ಕೆ 43,210 ರೂಪಾಯಿ ಬರ್ತದೆ ಬಡ್ಡಿ.
ಹಾಂ, ವಾರಕ್ಕೆ ಕಂತು?
1,622 ರೂಪಾಯಿ ಬರ್ತದೆ.
ಹಾಂ, ಇವಾಗ ಮೋಸ ಹೆಂಗಾಯ್ತು ಅಂತ ನೀವು ಕೇಳಿದ್ರಿ ಅಲ್ವಾ?
ಹಾಂ, ನೀವು ಹೇಳಿ, ನೀವು ಯಾವ ರೀತಿ ಕಟ್ಟಿ?
670 ನಾನು ಕಟ್ತಾ ಇರೋದು ಮೇಡಮ್. ಅಂದರೆ 1,815 ರೂಪಾಯಿ ಕಟ್ತಾ ಇದ್ದೀನಿ ನಾನು, ಆಯಿತಾ?
ಹಾಂ.
1,815 ರೂಪಾಯಿನಲ್ಲಿ 120 ರೂಪಾಯಿ ಇದಕ್ಕೆ ಇನ್ಸೂರೆನ್ಸ್ಗೆ ಹೋಯ್ತಾ ಇದೆ, 25 ರೂಪಾಯಿ ಉಳಿತಾಯಕ್ಕೆ ಹೋಯ್ತಾ ಇದೆ.
ಹ್ಞೂ
ಇನ್ನು 1,670 ರೂಪಾಯಿ ನಾನು ಸಾಲ ಕಟ್ತಾ ಇದ್ದೀನಿ ಮೇಡಮ್.
ಹ್ಞೂ
ಸಾಲಕ್ಕೆ.
1670 ನೀವು ಕಟ್ತಾ ಇದ್ದೀರಲ್ಲ ಮೇಡಮ್, ಸಾಲ ತಗೊಳ್ಳುವಾಗ ನಿಮಗೆ ಮತ್ತು ನಿಮ್ಮ ಮನೆಯವರಿಗೆ ಇನ್ಸೂರೆನ್ಸ್ ಫೀಸ್ ಅಂತೇಳಿ ಇರ್ತದೆ, ಜೀವ ಭದ್ರತೆ ಹಣ ಅಂತೇಳಿ, ಆಯಿತಾ?
ಹಾಂ ಹ್ಞೂ
ಅದು ನಿಮಗೆ ಮಾಹಿತಿ ಇಲ್ವಾ?
ಅಲ್ಲ ಅಲ್ಲ, ಹೇಳ್ತೀನಿ ಕೇಳಿ ಇಲ್ಲಿ, ತಡೀರಿ ಹೇಳ್ತೀನಿ.
ಹಾಂ.
ಇನ್ಸೂರೆನ್ಸು ಭದ್ರತೆ ಅಂತ ನಮಗೆ ವರ್ಷಕ್ಕೆ ಫಸ್ಟು ಹಿಡ್ಕೊಂಡು PRK ಅಂತ 6,000 ಹಿಡ್ಕೊಂಡು ಕೊಟ್ಟರು ಸಾಲ ಕೊಡುವಾಗ.
ಹ್ಞೂ. ಹಿಡ್ಕೊಂಡು ಇದು.
ನೆಕ್ಸ್ಟು ವರ್ಷಕ್ಕೆ 5,000 PRK ಒಂದೇ ಸರಿ ಇಸ್ಕೋತಾರೆ.
ಹ್ಞೂ.
ಅದು ಸಾಲದಲ್ಲಿ ಕಟ್ ಮಾಡ್ತಾ ಇಲ್ಲ ಅದನ್ನ. 5,000 ಒಂದೇ 6,000 ಹಿಡ್ಕೊಂಡು ಕೊಟ್ಟವ್ರೆ. ನೆಕ್ಸ್ಟ್ ವರ್ಷಕ್ಕೆ 1,000 5,000 ಕೊಟ್ಟಿದ್ದೀನಿ.
ಹ್ಞೂ.
ಅದಾದ್ಮೇಲೆ 4,500, ಅದಾದ್ಮೇಲೆ 2,500, 2-2 ಲಕ್ಷ ಎರಡು ಸರಿ ತೊಗೊಂಡಿದ್ದೀನಿ ನಾನು.
ಹ್ಞೂ.
ಒಂದು ಸತಿ ಮೈಸೂರಲ್ಲಿ ಯೂನಿಯನ್ ಬ್ಯಾಂಕಲ್ಲಿ ತಗೊಂಬಂದು ನಾವು ಮತ್ತು ಲಕ್ಷ್ಮಿ ಅಂತ ಇನ್ನೊಬ್ಬರು. ಇವಾಗ ನಮ್ಮ SBI bank ಹಾಕವ್ರೆ ಅದು ಅಕೌಂಟು. ಮತ್ತು 50,000 ಇಡಿಸ್ಬಿಟ್ಟು ನಾನು ತಗೊಂಡಿದ್ದು.
ಹಾಂ.
50,000 ಅವ್ರು ಹಿಡ್ಕೊಂಡ್ಮೇಲೆ ಅದ್ರದ್ದು ಇಂಟ್ರೆಸ್ಟ್ ಬಿಡಬೇಕು ತಾನೇ.
ಹಾಂ. ಯಾವುದ್ರದ್ದು?
50,000ನ ಇವಾಗ ನಾವು ಒಟ್ಟಿಗೆ ಕ್ಲಿಯರ್ ಮಾಡಿದ್ರೆ ಅದನ್ನು ಅದ್ರ ಇಂಟ್ರೆಸ್ಟ್ ಬಿಡಬೇಕಲ್ವ ಮೇಡಮ್?
ಹ್ಞೂ. ಹಾಂ, ಹೌದು.
ಹೌದು, ಅದೇ ನೀವು ಯಾಕೆಂದರೆ ಸರಿ ಇರೋದನ್ನ ಸರಿ ಅಂತ ಗೊತ್ತಿಲ್ಲದವ್ರಿಗೆ ನೀವು ಹೇಳ್ಕೊಡ್ಬೇಕು. ಸರಿ ಇಲ್ಲದೆ ಇರೋದೇ ಇಂಥ ಊರಲ್ಲಿ ಹಿಂಗೆ ಆಯ್ತಾ, ಅದೇ ಯಾರು ಮಿಸ್ಟೇಕ್ ಮಾಡ್ತಾವ್ರೆ?
ಇಲ್ಲ ಮೇಡಮ್, ನಿಮಗೆ ಲೋನ್ ಕೊಟ್ಟವ್ರು ಇದ್ದಾರಲ್ವಾ, ಆಯಿತಾ?
ಹಾಂ
ಲೋನ್ ಕೊಡುವಾಗ ಕಡಿತ ದರ ಬಡ್ಡಿಯಲ್ಲಿ ನಿಮಗೆ ಸಾಲ ವ್ಯವಹಾರ ಆಗ್ತದೆ ಅಂತೇಳಿ ಗೊತ್ತಲ್ವಾ?
ಹ್ಞೂ ಲೋನು ಲೋನು
ಓಕೆನಾ? ನೀವು ಎಷ್ಟು ವರ್ಷ ಆಯ್ತು ಸಂಘಕ್ಕೆ ಸೇರಿ?
ಏನು ಮೇಡಮ್?
ಸಂಘಕ್ಕೆ ಸೇರಿ ಎಷ್ಟು ವರ್ಷ ಆಯಿತು?
15 ವರ್ಷ ಆಯಿತು. ನಾವು ಬೇಡ ಅಂದ್ರೂ ನಾವು ಎಲ್ಲ ಫಂಕ್ಷನ್ ಮಾಡಿದ್ದೀವಿ, ಫಂಕ್ಷನ್ಗೆಲ್ಲ ದುಡ್ಡು ಕೊಟ್ಟಿದ್ದೀವಿ, ಮತ್ತು ಡ್ಯಾನ್ಸ್ ಮಾಡಿದ್ದೀವಿ, ಹಾಡು ಹೇಳಿದ್ದೀವಿ, ಮತ್ತು ಫಂಕ್ಷನ್ಗಳೆಲ್ಲ ಮಾಡಿದ್ದೀವಿ.
15 ವರ್ಷ ಆಯಿತು. ಹಾಂ. ಹ್ಞೂ. ಹ್ಞೂ.
ನಾನು ಸುಮಾರು 5-6 ವರ್ಷ ನಾನು ಇದು ಯಾವುದು ಈ ಸುತ್ತೂರು ಇದಕ್ಕೇ ಅಧ್ಯಕ್ಷೆಯಾಗಿ ನಾನು ಸಂಘ ಎಲ್ಲ ಮಾಡಿರೋಳು ಮೇಡಮ್. ನಾವು
ಹ್ಞೂ.
ಎಲ್ಲ ಮಾಡಿದ್ದೀವಿ.
ಆಯ್ತು
ಇವಾಗ ನಮ್ಮ ಹತ್ರ 670 670 150 ವಾರಕ್ಕೆ 2,50,500 ರೂಪಾಯಿ ಆಗುತ್ತೆ.
ಆಯಿತು ಮೇಡಮ್. ಈಗ ಹ್ಞೂ.
ನೀವೇ ಲೆಕ್ಕ ಹಾಕಿ. 1,500 ರೂಪಾಯಿ ನಂಗಾದರೂ 150 ವಾರಕ್ಕೆ 75 75.
170. ಹಾಗೆಲ್ಲ ಹಾಗೆಲ್ಲ ಶೋಭಾ ಅವರೇ, ನೀವು 1670 ರೂಪಾಯಿಗೆ ಕಟ್ಟಿದ್ರಲ್ವಾ?
ಹ್ಞೂ ಹಾಂ, ಲೆಕ್ಕ ಹಾಕಿ. ಬರೀ 1,500 ರೂಪಾಯಿ ನಿಮ್ಗೆ ಲೆಕ್ಕ ಹಾಕಿದ್ರು 50 ವಾರಕ್ಕೆ ಹಾಂ 75,000 75,000 3
ಓಕೆ ಓಕೆ, ಸರಿ ಆಯಿತು. ಒಂದು ನಿಮಿಷ ಅಮ್ಮ.
ಮೇಡಮ್, ಇರಿ ಇರಿ.
ಇಂಟ್ರಿ ಹೊಡೀರಿ.
ಶೋಭಾ ಮೇಡಮ್, ಶೋಭಾ ಅವರೇ, ಅವ್ರೇನು ಲೆಕ್ಕ ಹೇಳ್ತಾ ಇದ್ದಾರೆ, ಇರಿ.
1670 ರೂಪಾಯಿಯಾಗಿ ನೀವು ಕಟ್ಟಿದ್ರಲ್ವಾ?
ಹೇಳಿ ಮೇಡಮ್, ನೀವು
ಹಾಂ,
ಹ್ಞೂ
ಹೇಳಿ ಹೇಳಿ.
ಒಂದು ನಿಮಿಷ ಸರ್.
ಹ್ಞೂ, ಹೇಳಿ.
1670ರಲ್ಲಿ ನೀವು 2 ಲಕ್ಷ
ಹ್ಞೂ.
ಹ್ಞೂ
ಲೋನ್ ತಗೊಂಡಿದ್ರಿ ಅಂತ ಹೇಳಿದ್ರಿ ಅಲ್ವಾ?
ಹಾಂ ಹಾಂ
2 ಲಕ್ಷ ಲೋನಿಗೆ ಇನ್ಸೂರೆನ್ಸ್ ಫೀಸ್ ಎಷ್ಟು, ಜೀವ ಭದ್ರತೆ ಹಣ?
ಹಾಂ, ಇನ್ಸೂರೆನ್ಸ್ ಫೀಸು ನಾನು 670 ಕಟ್ತಾ ಇಲ್ಲ, 1,815 ರೂಪಾಯಿ ಕಟ್ತಾ ಇರೋದು.
ಹ್ಞೂ
ಸಾಲಕ್ಕೆ ಕಟ್ ಮಾಡ್ಕೊಂಡು ಸಾಲದ್ದು ಚಾರ್ಟ್ ಕೊಟ್ಟಿರ್ತಾರಲ್ಲ, ಅದಕ್ಕೆ ಸಾಲದ್ದು ಹೋಯ್ತಾ ಇರೋದು ಮಾತ್ರ 600, ಬರೀ ಸಾಲಕ್ಕೆ 1670.
ನೋಡಿ, ಯಾವುದೇ ಒಂದು ಹಾಂ, ಒಂದು ನಿಮಿಷ ಶೋಭಕ್ಕ. ಈಗ ನೀವು ಲೋನ್ ತಗೊಂಡ್ರಿ ಅಲ್ವಾ?
ಹ್ಞೂ
ಲೋನ್ ತಗೊಂಡಾಗ ಯಾವುದೇ ಒಂದು, ನಾವು ಕೂಡ ಲೋನ್ ತಗೊಂಡಿದ್ದೇವೆ, ಇನ್ಸೂರೆನ್ಸ್ ಹಣ ಕಟ್ ಮಾಡಿ ಕೊಡಲಿಲ್ಲ.
ಹಾಂ ಹ್ಞೂ ಹ್ಞೂ
ಆದರೆ ಇದ್ರ ಹಿಂದೆ ಇತ್ತು, ಆಯಿತಾ? ನೀವು ಲೋನ್ ಬಿಡಿಸುವಾಗ ನೀವೇ ಇನ್ಸೂರೆನ್ಸ್ ಫೀಸನ್ನು ಕಟ್ಟಬೇಕಿತ್ತು, ಕಟ್ಟಿ ನೀವು ಹಣವನ್ನು ಡ್ರಾ ಮಾಡಬೇಕಿತ್ತು.
ಹ್ಞೂ
ಈಗ ಏನಾಗಿದೆ, 2 ವರ್ಷದಿಂದ ನಮ್ಮ ಹೆಸರಲ್ಲಿ ಎಷ್ಟು ವರ್ಷ ತಗೊಳ್ತೇವೋ ಅಷ್ಟು ವರ್ಷಕ್ಕೆ ಲೋನ್ ಕ್ರಿಯೇಟ್ ಆಗ್ತದೆ.
ಹಾಂ.
ಈಗ ಯಾವುದೇ ಒಬ್ಬ ವ್ಯಕ್ತಿ ಏನೇ ಲಕ್ಷ, ಒಂದು ನಿಮಿಷ ಶೋಭಕ್ಕ, ನೀವು ಮಾತಾಡ್ತೀರ.
ಇವಾಗ ನಾನು ಕಟ್ತಾ ಇರೋದ್ರಲ್ಲಿ ಅಲ್ಲ ಅಲ್ಲ, ನಾನು ಹೇಳ್ತೀನಿ ಕೇಳಿ, ನಾನು 1815 ರೂಪಾಯಿ ಕಟ್ತಾ ಇದ್ದೀನಲ್ಲ ಮೇಡಮ್.
ಈಗ ನೀವು ಹೇಳಿದ್ದೇನು ಮೇಡಮ್, 1670 ರೂಪಾಯಿ ಅಂತ ನೀವು ಹೇಳಿದ್ದು.
1800 ಅಲ್ಲ, 1815ರಲ್ಲಿ 670, 1670 ಸಾಲಕ್ಕೆ ಕಟ್ ಮಾಡ್ಕೊತಾ ಇದ್ದೀವಿ. ಮತ್ತು ಅದು ನೀವು ಕೊಟ್ಟಿದ್ದೀರಲ್ಲಪ್ಪ, ಅದು ಚಾರ್ಟ್ ಕೊಟ್ಟವ್ರಲ್ವಾ ನಮಗೆ ಸಾಲದ್ದು ಮರುಪಾವತಿದು ಬರ್ಸ್ಕೊಳ್ಳೋದಕ್ಕೆ, 1670, 1670 ಅದರಲ್ಲಿ ಎಂಟ್ರಿ ಆಯ್ತಾ ಇದೆ.
ಯಾವುದು? ಹಾಂ,
120 ರೂಪಾಯಿ ಇನ್ಶೂರೆನ್ಸ್ಗೆ ಹೋಯ್ತಾ ಇದೆ, 25 ರೂಪಾಯಿ ಉಳಿತಾಯಕ್ಕೆ ಹೋಯ್ತಾ ಇದೆ. 1815 ರೂಪಾಯಿ ಕಟ್ತಾ ಇರೋದು ನಾನು. ವರ್ಷಕ್ಕೊಂದು ಸರ್ತಿ 6-6 ಸಾವಿರ, 5-5 ಸಾವಿರ PRK ಅಂತ ಕಟ್ಟಿಸ್ಕೊತಾವ್ರೆ.
ಮೇಡಮ್ ಶೋಭಾ ಅವರೇ,
ವರ್ಷಕ್ಕೊಂದ್ಸಲ 6-6 ಸಾವಿರ 5-5 ಸಾವಿರ ಕಟ್ಟಿಸ್ಕೊಳ್ಳಲ್ಲ ಮೇಡಮ್, ಆಯಿತಾ? ನಿಮ್ಮ ಏನು ಸಾಲ, ಒಂದು ನಿಮಿಷ ಸರ್, ಒಂದು ನಿಮಿಷ ಮೇಡಮ್, ನಿಮ್ಮ ಸಾಲ ಎಷ್ಟಿದೆ ಅಷ್ಟಕ್ಕೆ ಜೀವ ಆಗೋದು ಯಾವುದು?
ಕಟ್ಟಿಸ್ಕೊಂಡವ್ರಲ್ಲ ಇಲ್ಲಿ. ಇದು ಅಲ್ಲ ಮೇಡಮ್, ಸುಳ್ಳು ಅಲ್ಲ ಅಲ್ಲ, ನಾವು ಸುಳ್ಳು ಮಾಹಿತಿ ಹೇಳಿದ್ರೆ ಇಲ್ಲಿ ಕಟ್ಟಿಸ್ಕೊಂಡವ್ರೆ, ಇಲ್ಲಿ ಕಟ್ಟಿಸ್ಕೊಂಡವ್ರೆ. ನಾವು ಸುಳ್ಳು ಮಾಹಿತಿ ಹೇಳಿದ್ರೆ ಇದು ಪಬ್ಲಿಕ್ ಇಡೀ karnataka ನೇ ನೋಡ್ತಿರ್ತದೆ. ನಾವು ಸುಳ್ಳು ಮಾಹಿತಿ ಹೇಳಿದ್ರೆ ಓಡಿಸ್ಕೊಂಬಂದು ಹೊಡಿತಾರೆ.
ಆಯಿತು ಮೇಡಮ್, ಈಗ ನಿಮಗೆ ಲೋನ್ ಕೊಡ್ತಾ ಇದ್ದಲ್ಲ, ಯಾರು ಹೊಡಿತಾರೆ?
ಸುಳ್ಳು ಅವ್ರು ಕೊಟ್ಟಿದ್ರೆ ಅವ್ರಿಗೆ ಹೊಡಿತಾರೆ, ಆಯಿತಾ?
ಯಾರು ಯಾರು ಹೊಡಿತಾರೆ?
ಅಲ್ಲಲ್ಲ, ಇವಾಗ ನಾವು ಸುಳ್ಳು ಮಾಹಿತಿ ಕೊಟ್ಟರೆ ಸುಳ್ಳು ಮಾಹಿತಿ ಯಾರು ಕೊಡ್ತಾರೆ ಅವ್ರಿಗೆ ಹೊಡಿತಾರೆ.
ಕಡಿತಾರೆ, ಆಯ್ತಪ್ಪ. ನೀವು
ಯಾಕೆ ಸುಳ್ಳು ಮಾಹಿತಿ ಕೊಡ್ತೀರಿ ಪಬ್ಲಿಕ್ಗೆ, ಇಡೀ karnataka ನೇ ನೋಡ್ತದೆ, ಜನಗಳನ್ನ ತಲೆ ಕೆಡಿಸ್ತಾ ಇದ್ದೀರಾ ಅಂತ.
ಹ್ಞೂ
1815, 815 ಕಟ್ತಾ ಇರೋದು ನಾನು.
ಆಯಿತು ಶೋಭಾ ಅವರೇ, 1815 ರೂಪಾಯಿ ನೀವು ಕಟ್ತಿದ್ರಲ್ಲ, ಉಳಿತಾಯ ಅದು ಉಳಿತಾಯ ಇರ್ತದೆ, ಆಯಿತಾ? ಉಳಿತಾಯ ಇದ್ದ ನಂತರದಲ್ಲಿ ಹಾಂ ಹಾಂ 25 ನಿಮ್ಮದು ಸೇವಿಂಗ್ಸ್ ಆಗಿರ್ತದಲ್ವಾ?
ಉಳಿತಾಯ 25, ಉಳಿತಾಯ 25. ಸೇವಿಂಗ್ಸ್ ಆಗಿರೋದು ಎಲ್ಲ ಸೇವಿಂಗ್ಸ್ ಆಗಿರ್ತದೆ ಸರಿ, ಅದನ್ನು 25 ಉಳಿತಾಯನೂ ಬಿಟ್ಬಿಟ್ಟಿದ್ದೀನಿ ನಾನು. 120 ರೂಪಾಯಿ ಅದೇನೆ ಇವಾಗ 125 ರೂಪಾಯಿ, 120 ರೂಪಾಯಿ ಇನ್ಶೂರೆನ್ಸ್ ಅಂತ ಕಳೆದು 1815ರಲ್ಲಿ 120 ರೂಪಾಯಿ ಇನ್ಶೂರೆನ್ಸು, 25 ರೂಪಾಯಿ ಇದು, 140 ರೂಪಾಯಿ ಅದು ನಿಮಗೆ ಸೇವಿಂಗ್ಸ್ಗೆ ಮತ್ತು ಇನ್ಶೂರೆನ್ಸ್ಗೆ ಹೋಯ್ತಾ ಇದೆ, ಸೇವಿಂಗ್ಸ್ಗೆ ಹೋಯ್ತಾ ಇದೆ.
ಆಯಿತು ಮೇಡಮ್, ಈಗ ನಿಮಗೆ ಬಾಂಡ್ ಎಷ್ಟು ಮಾಡಿಸಿದ್ರಿ ನೀವು? ಬಾಂಡ್ ಎಷ್ಟು ಮಾಡಿಸಿದ್ರಿ?
1670 ನನ್ನ ಸಾಲಕ್ಕೆ ಹೋಯ್ತಾ ಇದೆ.
ಬಾಂಡ್ ಎಷ್ಟೊತ್ತು ಮಾಡಿಸಿದ್ರಿ?
2,50,500 ರೂಪಾಯಿ ನನ್ನ ಸಾಲಕ್ಕೆ ಹೋಯ್ತಾ ಇರೋದು.
ಆಯ್ತಮ್ಮ, ಈಗ ಬಾಂಡ್ ಎಷ್ಟೊತ್ತು ಮಾಡ್ಸಿದ್ದು ನೀವು?
ಬಾಂಡು 1 ಲಕ್ಷದ್ದು.
ಹಾಂ, 1 ಲಕ್ಷದ್ದು ಎಷ್ಟು ವರ್ಷ ಕಟ್ಟಬೇಕು?
15 ವರ್ಷ. 15 ವರ್ಷಕ್ಕೆ ಇವ್ರೇನು ಹೇಳಿದ್ರು, ನೀವು 75,000 ಕಟ್ಟಿ ನಾವು 25,000 ಹಾಕ್ತೀವಿ ಅಂತ ಹೇಳಿದ್ರು.
ಹಾಂ,
6-6 ಸಾವಿರ ರೂಪಾಯಿನಾಗ 15 ವರ್ಷಕ್ಕೆ 90,000 ರೂಪಾಯಿ ಆಯ್ತಾ ಅದಲ್ಲ, ಇವ್ರು 25,000 ಎಲ್ಲ ಕೊಡ್ತಾರೆ ನಮಗೆ ಬೇರೆ ಇನ್ಸೂರೆನ್ಸಲ್ಲಿ.
ಹೌದು ಹೌದು. ಹಾಂ, ಈಗ ನೋಡಿ ಮೇಡಮ್, ಈಗ ನಿಮಗೆ ಡೌಟ್ ಇದೆ ಅಲ್ವಾ?
ಹ್ಞೂ,
ಹಾಂ, ನಿಮಗೆ ಡೌಟ್
ಡೌಟ್ ಅಲ್ಲ, ನಿಮ್ಮ ಸಂಘದವರೇ ಬಂದರು ಅಲ್ಲಿ ವಿಡಿಯೋ ಅದೇ ಸರ್ ಹತ್ರ, ನಮ್ಮದು ಲೆಕ್ಕ ಕೊಡಿ ಅಂದಿದ್ದಕ್ಕೆ 5 ನಿಮಿಷನೂ ಇಲ್ದಾನೆ ನಮ್ಮನ್ನು ಇವ್ರು ಒಳಗೆ ಹಾಕ್ಬೇಕು ಅಂತ ವೀಡಿಯೋ ಮಾಡ್ಕೊತಾರೆ ಅಂದ್ಬಿಟ್ಟು ಹೆದ್ರ್ಕೊಂಡು ಓಡೋಗವ್ರೆ.
ಯಾರು ಯಾರು
ಇಲ್ಲೇ ಐತೆ ಆಫೀಸ್, ಇಲ್ಲೇ ಐತೆ ನಂಜನಗೂಡು, ನಮ್ಮದು ನಂಜನಗೂಡು ಆಫೀಸಲ್ಲೂ ಕೇಳಿದ್ರು ಹೇಳ್ತಿಲ್ಲ.
ನಮ್ಮವರಲ್ಲ ಮೇಡಮು, ನಾನು ಸಂಘದ ಮೆಂಬರ್ ಆಯಿತಾ?
ಆಮೇಲೆ ಇದು ಯಾವುದು ಗೊತ್ತಾ,
ಯಾರು ರೆಸ್ಪಾನ್ಸ್ ಕೊಡೋದಿಲ್ಲ ಮೇಡಮ್ ನಿಮಗೆ ಲೆಕ್ಕಾಚಾರ ಕೊಡಲಿಕ್ಕೆ?
ಲೆಕ್ಕಾಚಾರ ಕೊಡಲಿಕ್ಕೆ ಅವರು
ಈಗ ಲೋನ್ ತಗೊಳ್ಳುವಾಗ ಇನ್ಸೂರೆನ್ಸ್ ಫೀಸ್ ಎಲ್ಲ ಕೇಳಿ ತಗೊಳ್ಳಿಲ್ವಾ? ಸಂಸ್ಥೆ ಎಲ್ಲರದ್ದು ಕೂಡ ಒಂದೇ ನಿಯಮ.
ಏನು ಕೊಡ್ತಾ ಇಲ್ಲ. ಇಲ್ಲೇ ಐತೆ ಆಫೀಸು, ಇಲ್ಲೇ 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 ಆಫೀಸ್ ಐತೆ.
ಹ್ಞೂ,
ಇದ್ದರೆ ಅವರು ಬೇರೆ ಸಂಘಗಳಿಗೆ ಬರೆಯೋಕ್ಕೆ ಅಂತ ಬರ್ತಾರೆ. ನನ್ನ ಮುಖ ನೋಡಿದ್ರೆ
ನಿಮಗೆ ಅಷ್ಟು ಡೌಟ್ ಇದೆ ಅಂತ ಹೇಳಿದರೆ ಸಾಲ ಕಟ್ಟಿ ಹೊರಗಡೆ ಬರಬೇಕಿತ್ತು. ಸಂಸ್ಥೆನ ಯಾಕೆ ಹಾಳು ಮಾಡ್ತಾ ಇದ್ದೀರಿ?
ಸಾಲ, ನಾನು ಸಾಲ ಅಲ್ಲ ಅಲ್ಲ, ಡೌಟ್ ಇದೆ ಅಂತಂದರೆ ನಾನು ಸಾಲ ಕ್ಲಿಯರ್ ಮಾಡ್ತೀನಿ.
ಲೋನ್ ಕೊಡುವಾಗ ಇವ್ರು ಇದ್ರಾ? ಈ ಸರ್ ಇದ್ರಾ?
ಡೌಟ್ ಅಲ್ಲ, ಸಾಲ ಕ್ಲಿಯರ್ ಅಲ್ಲ, ಹೇಳ್ತೀನಿ ಕೇಳಿ, ಸಾಲ ಕ್ಲಿಯರ್ ಮಾಡ್ತೀನಿ, ಲೆಕ್ಕ ಹೇಳಿ ಅಂದಿದ್ದಕ್ಕೆ ಲೆಕ್ಕ ಹೇಳ್ದೆ ಹೋದ್ರು.
ಮತ್ತೆ ಲೋನ್ ತಗೊಳ್ಳುವಾಗ ಇನ್ಸೂರೆನ್ಸ್ ಎಲ್ಲ ಗೊತ್ತಿತ್ತಲ್ವ ನಿಮಗೆ?
ಹೆದ್ರ್ಕೊಂಡು ಹೋಯ್ತಾವ್ರಲ್ಲ ಅವರು, ಅವರೇ ಹೆದ್ರ್ಕೊಂಡು ಹೋಯ್ತಾವ್ರೆ.
ಯಾರು ಎದ್ರುಕೊಂಡು ಹೋದದ್ದು? ಯಾರು ಎದ್ರುಕೊಂಡು ಹೋದದ್ದು ನೀವು.
ಯೋಜನಾಧಿಕಾರಿಗೆ ಹೇಳ್ತಾ ಇದ್ದೀನಿ, ಅವ್ರಿಗೆ ಸಂಘ ಕಟ್ಟಕ್ಕೆ ಹೋದವ್ರಿಗೆ ಬನ್ನಿ, ನನ್ನ ದುಡ್ಡು ಕಟ್ಟಿಲ್ಲ 8 ವಾರದಿಂದ, ಕಟ್ಸಕ್ಕೆ ಹೇಳಿ, ನಾನು ಸಂಘ ಬಿಡ್ತೀನಿ, ಕ್ಲಿಯರ್ ಮಾಡ್ತೀನಿ, ಲೆಕ್ಕ ಕೊಡಿ ಅಂತ ಹೇಳ್ತಾ ಇದ್ದೀನಿ ನಾನು.
ಯಾವ ಯೋಜನಾಧಿಕಾರಿ?
ನಾನು ಇಲ್ಲಿ ರೈಟ್ ನ್ಯೂಸ್ಗೆಲ್ಲ 5-6 ವೀಡಿಯೋಗಳು ಬಿಟ್ಟಿದ್ದೀನಿ, ಮತ್ತು ಆಡಿಯೋಗಳು ಬಿಟ್ಟಿದ್ದೀನಿ, ಎಲ್ಲ ನೋಡವ್ರೆ. ಆದರೆ ನಮ್ಮ ಮನೆ ಹತ್ರ ಬರ್ತಾ ಇಲ್ಲ ಲೆಕ್ಕ ಕೊಡೋಕ್ಕೆ.
ಈಗ ನೀವು ಹೇಳಿದ್ರಿ ಆಯಿತಾ, ನಾನು 12 ವರ್ಷದಿಂದ ಸಂಘದಲ್ಲಿದ್ದೇನೆ, 15 ವರ್ಷದಿಂದ ಸ್ಕೂಲಲ್ಲಿದ್ದೇನೆ ಅಂತ.
ಅದನ್ನು 12 ವರ್ಷ ಏನು 15 ವರ್ಷನೇ ಆಯ್ತಾ ಬತ್ತು.
ನಾನು ಮಾತಾಡ್ತೇನೆ ಆಯಿತಾ?
ಆಂ ಆಂ
ಯಾವುದೇ ಒಂದು ಸಾಲ ಇದೆ ಅಂತ ಹೇಳಿದ್ರೆ ಸಾಲ ಎಷ್ಟಿದೆ ಅಷ್ಟಕ್ಕೆ ಮಾತ್ರ ಇನ್ಸೂರೆನ್ಸ್ ಫೀಸನ್ನು ತಗೊಳ್ತದೆ ಆಯಿತಾ?
ಹ್ಞೂ, ಹೌದು ಹೌದು.
ನೀವು 5 ಸಲ ತಗೊಂಡ್ರು 6 ಸಲ ತಗೊಂಡ್ರು ಅಂತ ನೀವು ಹೇಳ್ತಿದ್ದೀರಲ್ವ, ಅದು ರಾಂಗ್.
ಅದೇ ರಾಂಗಾಗಿ ಯಾಕೆ ತಗೋತಾ ಇದ್ದಾರೆ?
ಸರಿಯಾಗಿ ತಿಳ್ಕೊಂಡು ನಿಮಗೆ ಅಷ್ಟು ಕಷ್ಟ ಆಗ್ತದಾ?
ನಿಮಗೆ ಸರಿ ಆಯ್ತಲ್ವಾ? ಇಲ್ಲಿ ಯಾಕೆ ರಾಂಗಾಗಿ ತಗೋತಾವ್ರೆ?
ಅಷ್ಟು ಕಷ್ಟ ಆಗ್ತದಾ? ಸಂಘದಿಂದ ಕ್ವಿಟ್ ಮಾಡಿರಿ,
ಕ್ವಿಟ್ ಮಾಡ್ತಾ ಇದ್ದೀವಿ ನಾವು, ಕ್ವಿಟ್ ಮಾಡಿದ್ದೀನಿ, ನನಗೆ ಬರಬೇಕಲ್ಲ ಅಲ್ಲಿಂದ ದುಡ್ಡು.
ಕ್ವಿಟ್ ಮಾಡಿ ನೀವು ಸಾಲ ಕೊಡಬೇಡಿ. ಬಡ್ಡಿ ಜಾಸ್ತಿ ಅಂತ ಲೋನ್ ತಗೊಳ್ಳುವಾಗ ಗೊತ್ತಾಗ್ಲಿಲ್ವ ನಿಮಗೆ ಬಡ್ಡಿ ಜಾಸ್ತಿ ಇದೆ ಅಂತೇಳಿ?
ಆಂ ಆಂ
ಲೋನ್ ತಗೊಳ್ಳುವಾಗ ಗೊತ್ತಾಗ್ಲಿಲ್ವಾ?
ಲೋನ್ ಯಾವುದು ಕಟ್ಟಾಗುತ್ತೆ ಅಂತ,
ಹಾಂ, ಏನು?
ಯಾವುದು ಕಟ್ಟಾಗುತ್ತೆ ಅಂತ ಗೊತ್ತಾಗಲಿಲ್ಲ ಅಂತ.
ಈಗ ನೀವು ಲೋನ್ ತಗೊಂಡ್ರಲ್ವಾ,
ಹಾಂ
2 ಲಕ್ಷ ಲೋನ್ ತಗೊಂಡ್ರಲ್ವಾ? ಹಾಂ, ಲೋನ್ ತಗೊಂಡ ನಂತರದಲ್ಲಿ ನಿಮಗೆ ಇನ್ಸೂರೆನ್ಸ್ ಫೀಸ್ ಎಷ್ಟು, ಬಡ್ಡಿ ಎಷ್ಟು, ಇದೆಲ್ಲ ನೀವು ಸಾಲ 2 ಲಕ್ಷ.
ಹಾಂ ಹಾಂ ಎಷ್ಟು ನೀವೆಲ್ಲ ಕಟ್ತಾ ಇದ್ದೀರಾ? ಇನ್ಸೂರೆನ್ಸ್ ಫೀಸ್ ಎಷ್ಟು ಹಿಡ್ಕೊತೀರಾ 1 ಲಕ್ಷಕ್ಕೆ?
ಹಾಂ,
ಇನ್ಸೂರೆನ್ಸ್ ಫೀಸ್ 1 ಲಕ್ಷಕ್ಕೆ ಎಷ್ಟು ಹಿಡ್ಕೊತೀರಾ?
1 ಲಕ್ಷಕ್ಕಾ? ಎಷ್ಟು ವರ್ಷಕ್ಕೆ ಬೇಕು?
ಹಾಂ, 3 ವರ್ಷಕ್ಕೆ.
ಎಷ್ಟು ವರ್ಷಕ್ಕೆ ಬೇಕು? ಹ್ಞೂ, ಹಾಂ, 1 ಲಕ್ಷ 3 ವರ್ಷಕ್ಕೆ 2,784 ರೂಪಾಯಿ.
ಹಾಂ ಹಾಂ, ಹಾಂ,
ಯಾರಿಗೆ? ನಿಮಗೆ, ನಿಮ್ಮ ಮನೆಯವ್ರಿಗೆ ಇಬ್ಬರಿಗೆ.
ಹೌದಾ? ಇವರು 6-6 ಸಾವಿರ ಯಾಕೆ ಕಟ್ಟಿಸ್ಕೊತಾವ್ರೆ ಒಂದೇ ಸರಿ?
ನಿಮಗೆ ಮಂತ್ಲಿ ಸ್ಟೇಟ್ಮೆಂಟ್ ಕೊಡ್ತಾರಲ್ವಾ ತಿಂಗ್ಳಿಗೆ ಒಂದು ಸಲ?
ಹಾಂ, ಅದು ಪೇಪರಲ್ಲಿ ಕೊಟ್ಟಿರ್ತೀವಲ್ವಾ, ಅದು ಕೊಡ್ತಾ ಇಲ್ಲ.
ಅದರಲ್ಲಿ ನೀವು ಅಷ್ಟು ಅಂತ ಹೇಳ್ತೀರಲ್ವಾ?
6-6 ಸಾವಿರ ಕಟ್ಟಿಸ್ಕೊತಾವ್ರಲ್ಲ PRKಗೆ ಅಂತ, ಅದನ್ನು ಕೊಡ್ತಾ ಇಲ್ಲ ನಮಗೆ.
ಹೌದಪ್ಪ,
ಒಂದೇ ಸರಿ ಕಟ್ಬೇಕು ಅದನ್ನ, ಒಂದೇ ಸರಿ ಕಟ್ಕೊಂಡವ್ರೆ, ಬುಕ್ಕಲ್ಲಿ ಮೆನ್ಷನ್ ಮಾಡಿಲ್ಲ.
ಮಾಡಿದೆ ನಿಮಗೆ.
ಆಂ,
ಒಂದು ನಿಮಿಷ ಲೈನಲ್ಲಿರಿ.
Hello.
The person you are speaking with has put your call on.
Okay, ಇನ್ನೊಬ್ರಿಗೆ line ಹಾಕಿದ್ರು ಅವರು.
ಹ್ಞೂ, ಹಾಕಲಿ ಹಾಕಲಿ ಇರಿ, ಆಗಲಿ ಬಿಡಿ ಸರ್,
ಹ್ಞೂ,
The person you are speaking with
ಮಾತಾಡೋಣ.
ಮಾತಾಡಿ.
has put your call on hold.
ಎಷ್ಟು ಪರ್ಸೆಂಟ್ ಬಡ್ಡಿ ಅಂತ ಕೇಳಿ.
Please stay on the line.
ಹ್ಞೂ,
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ.
ಸೊ ಎಲ್ಲವೂ ಕೂಡ ಕ್ಲಿಯರ್ ಆಗಬೇಕಲ್ವಾ ಜನಗಳಿಗೆ? ಎಷ್ಟು ಪರ್ಸೆಂಟ್ ಬಡ್ಡಿ ತಗೋತಾ ಇದ್ದಾರೆ, ಇನ್ಶೂರೆನ್ಸ್ ಕಂಪ್ನಿಗೆ ಹೋಗುತ್ತಾ ದುಡ್ಡು, PRKದು ಎಲ್ಲಿ ಹೋಗುತ್ತೆ,
ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं उसने आपकी कॉल को होल्ड पर रखा है।
ಉಳಿತಾಯ ದುಡ್ಡು ಎಲ್ಲಿದೆ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ, ಎಲ್ಲವೂ ಕೂಡ ಹೇಳ್ಬೇಕಲ್ವಾ?
कृपया लाइन पर बने रहें। The person you are speaking with has put your call on hold.
ಅದೇ ಎಲ್ಲೈತಿ ಲೆಕ್ಕನೇ ಕೊಡ್ತಾ ಇಲ್ಲ. ತಳ್ಕ ಬಳ್ಕ ತಳ್ಕ ಸಂಘ ಮೋಸ ಆದರೆ ಬಿಟ್ಬಿಡ್ಬೇಕು.
Please stay on the line.
ನಮ್ಮ ದುಡ್ಡು ಬಿಟ್ಬಿಟ್ಟು ಮೋಸ ಆದ್ರೂ
ನೀವು
ಹ್ಞೂ
ಬಿಡ್ಬೇಕಾಗುತ್ತೆ.
ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ.
ಹ್ಞೂ ಹ್ಞೂ ಹೇಳಿ, ಅವರು ಯಾರಿಗೋ ಲೈನ್ಗೆ ಹಾಕಿದ್ದಾರೆ, ನಿಮಗೆಲ್ಲ ಕ್ಲಿಯರ್ ಆಗ್ಬಿಡ್ಲಿ ಅಷ್ಟೇ, ಯಾರ ಮೇಲೂ
ದಯವಿಟ್ಟು ಲೈನ್ನಲ್ಲಿಯೇ ಇರಿ.
ಅಲ್ಲ ಸರ್, ನಾವು ಸುಳ್ಳು
ದ್ವೇಷ ಇಲ್ವಲ್ಲ.
आप जिस व्यक्ति से बात कर रहे हैं
ಮಾಹಿತಿ ಹೇಳಿದ್ರೆ ಇಡೀ karnataka ದ ಜನ
ಹ್ಞೂ
उसने आपकी कॉल को होल्ड पर रखा है।
ಪಬ್ಲಿಕ್ ನೋಡ್ತಾ ಇರುತ್ತೆ, ಸುಮ್ಮನೆ ಆಯ್ತಾರಾ ಸರ್?
ಹ್ಞೂ ಹ್ಞೂ
ನಾವು ಹೇಳಿದ್ಮೇಲೆ ಅವರು ಕೌಂಟಿಂಗ್ ಲೆಕ್ಕ ಮಾಡ್ತಾರೆ.
कृपया लाइन पर बने रहें। The person you are speaking with has
ಹ್ಞೂ okay.
ಇಲ್ಲಿ ನಮ್ಮದು 13 ವರ್ಷ 14 ವರ್ಷದ್ದು ತಗೊಬತ್ತೀನಿ.
put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
ಹಲೋ,
ಹಲೋ
ಕೇಳಿ ಶೋಭಕ್ಕ, ಕೇಳಿ ಶೋಭಕ್ಕ.
ಹಾಂ ಹೇಳಿ ಮೇಡಮ್.
ಮೇಡಮ್, ಇದ್ದಾರಾ ಲೈನಲ್ಲಿ?
ಹಾಂ, ಈಗ ನೀವು 1 ಲಕ್ಷ 3 ವರ್ಷ ಅವರು ಹೊರಗಡೆ ಹೋಗಿದ್ದಾರೆ ಸರ್.
ಇದ್ದಾರಾ ಮೇಡಮ್? ಲೈನಲ್ಲಿ ಇದ್ದಾರಾ? ಹಲೋ.
ಈಗ 1 ಲಕ್ಷ 3 ವರ್ಷ ಅವಧಿಗೆ 2,784 ರೂಪಾಯಿ ಆಗ್ತದೆ, ಸರಿನಾ ಶೋಭಕ್ಕ?
ಹಾಂ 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 ಹಾಂ
ಇನ್ಸೂರೆನ್ಸು. ಹಾಂ, ಒಬ್ಬ ಸದಸ್ಯನಿಗೆ 1 ಲಕ್ಷಕ್ಕೆ 1,392 ರೂಪಾಯಿ ಬರ್ತದೆ, ಆಯಿತಾ?
ಹಾಂ,
ಅದು 3 ವರ್ಷಕ್ಕೆ.
ಗೊತ್ತು ಮೇಡಮ್, ಅದೆಲ್ಲ ಗೊತ್ತು.
ಹ್ಞೂ
ಅದನ್ನೆಲ್ಲ ಕಟ್ತೇನೆ ನಾನು. ಬರೀ ಸಾಲಕ್ಕೆ ಅವರು ಈಗ ಸರ್ ಹತ್ರ ಬೇಕಾದ್ರೆ ಇವಾಗಲೇ ಕಳಿಸ್ಕೊಡ್ತೀನಿ ನೋಡಿ.
ಹ್ಞೂ
ನಮ್ಮದು ಒಂದು ಚಾರ್ಟ್ ಕೊಟ್ಟಿರ್ತಾರೆ, ನೀವು ಮರುಪಾವತಿ ನೀವು ದುಡ್ಡು ಕಟ್ತೀರಲ್ವ ಸಾಲದ್ದು ನೀವೇ ಎಂಟ್ರಿ ಮಾಡ್ಕೊಳ್ಳಿ ಅಂತ ಕೊಟ್ಟವ್ರು ಅದರಲ್ಲಿ, ಆಯಿತಾ? ಅದಕ್ಕೆ ಸಾಲಕ್ಕೇ 670 ರೂಪಾಯಿ RDO ಕೇಳ್ತಿದ್ರು ನಮಗೆ ಸಾಲ ತಗೊಳಕ್ಕೆ ಹೋಗಿದ್ದಾಗ.
ಹ್ಞೂ ಹೌದು ಹೌದು.
ಕಂಪ್ಯೂಟರಲ್ಲಿ RDO ಹೇಳಿದ್ರು ನಿಮ್ಮ ಸಾಲದ್ದು 670 ಅಂತ ಹೇಳಿದ್ರು.
ಹ್ಞೂ
670 ನಾವು ಕಟ್ಟಬೇಕಾಗಿರೋದು, ಇವರು 1815 ಕಟ್ಟಿಸ್ಕೊತಾವ್ರಲ್ಲ.
670 ಶೋಭಕ್ಕ, 1,622 2 ಲಕ್ಷಕ್ಕೆ 3 ವರ್ಷ ಅವಧಿಗೆ, ಅರ್ಥ ಆಯ್ತಾ?
1670.
22.
ಎಷ್ಟಾಯ್ತು ನೀವೇ ಲೆಕ್ಕ ಹಾಕಿ. 150 ವಾರ 1670
1,622. ಎಷ್ಟು?
ಸಾಲದ್ದು. ಸಾಲಕ್ಕೆ
ಅಲ್ಲಮ್ಮ, ನೀವು ಆಯ್ತಪ್ಪ, ನಿಮಗೆ ಏನೇ ಸಮಥಿಂಗ್ ಡೌಟ್ ಇರ್ಬೋದಲ್ವಾ?
ಹಲೋ ಅಮ್ಮ, ಅಮ್ಮ ಒಂದು ನಿಮಿಷ ರೀ,
ಡೌಟ್ ಇದ್ದದ್ದನ್ನು
1608 ರೂಪಾಯಿ ನಾನು ಕಟ್ತಾ ಇದ್ದೀನಿ ಮೇಡಮ್.
ಒಂದು ನಿಮಿಷ ರೀ
ಇವಾಗ ನನಗೆ ಡೌಟ್ ಇರೋದು, ನೀವು ಮೋಸ ಆಗಿಲ್ಲ ನಮಗೆ ಅಂದ್ರಲ್ಲ, ನಮ್ಮ ಮೋಸ ಆಗೈತಲ್ಲ. 1608 ರೂಪಾಯಿನಲ್ಲಿ ಯಾವ್ಯಾವಕ್ಕೆ ಎಷ್ಟೆಷ್ಟು ಹೋಗೈತೆ? PRK bond ನಮಗೆ ಕೊಟ್ಟಿಲ್ಲ, ಆಯಿತಾ? ಈ ವರ್ಷಕ್ಕೆ 20,000
PRK bond ಅಂತೇಳಿ ಯಾರು ಹೇಳಿದ್ರು ನಿಮಗೆ?
PRK bond ಅಂತ ಸೇವಾ ಪ್ರತಿನಿಧಿ ಹೇಳಿರೋದು. PRK ಬಾಂಡ್ಗೆ ಕಟ್ಟಿರಿ 6-6 ಸಾವಿರ ರೂಪಾಯಿ, 5-5 ಸಾವಿರ ರೂಪಾಯಿ ಕಟ್ಟಿಸ್ಕೊತೀವಿ ಅಂತ.
PRK bond ಅಂತ ಹೇಳಿ ಯಾರು ಹೇಳಿದ್ರು ಮೇಡಮ್ ನಿಮಗೆ? PRK bond ಬರೋದಿಲ್ಲ ಅದು ಬರೋದಿಲ್ಲ ಮೇಡಮ್.
PRK bond ಅಂದರೆ ಏನು? PRK bond ಅಂದ್ರೇನು?
ನೀವು ಹೇಳಿ PRK bond ಅಂತ ಹೇಳಿದರೆ.
ಮೇಡಮ್. ಅದೇನೋ ಪ್ರಗತಿ ರಕ್ಷಾ ಕವಚ ಅಂತ ದುಡ್ಡು
ನೀವು ಹೇಳಿ, ನೀವು ಸಾಲ ತಗೊಂಡಿದ್ದೀರಲ್ವಾ?
ಹಾಂ, PRK bond ಇನ್ನೊಂದು LIC micro bond ಇದೆ, ಭೀಮಾ ಬಾಂಡ್ ಇದೆ.
6-6 ಸಾವಿರ. ನಾವು ಕೇಳ್ತಾ ಇರೋದು ಏನು ಗೊತ್ತಾ? ನೀವೇ ಅಲ್ಲಲ್ಲಮ್ಮ, ಅಲ್ಲಲ್ಲ ಅಲ್ಲಲ್ಲಲ್ಲ, ನಾನು ಕೇಳ್ತಾ ಇರೋದು ಏನು ಗೊತ್ತಾ? ನೀವು ಹೇಳಿದ ಲೆಕ್ಕಕ್ಕೆ ನಾನು ಬರ್ತಾ ಇರೋದು. ಇವಾಗ ನೀವು ನಾಮಿನಿಗೆ 1300, ಮೆಂಬರ್ಗೆ 1000 ತಿಳ್ರೆ ವರ್ಷಕ್ಕೆ ಇಷ್ಟಿಷ್ಟು ಇನ್ಸೂರೆನ್ಸ್ ಹೋಯ್ತಾ ಇದೆ ಅಂತ ನೀವು ಹೇಳಿದ್ರಿ.
ಹ್ಞೂ
ಆ ಇನ್ಸೂರೆನ್ಸು ನಾವು ಕಟ್ತಾ ಇದ್ದೀವಿ. PRK ಯಾವುದು ಅಂತ ಕೇಳಿದ್ರೆ ಡೆತ್ ಇನ್ಸೂರೆನ್ಸು ಅಂತ ಹೇಳಿದ್ರು.
ಹ್ಞೂ
ಡೆತ್ ಇನ್ಸೂರೆನ್ಸ್ಗೆ ಅಷ್ಟು ಕಟ್ಟಿಸ್ಕೊಳ್ಳಲ್ಲ. ನಾವು ಎಲ್ಲ ಕಡೆ ಸಾಲ ತಗೊಂಡಿದ್ದೀವಿ ಬ್ಯಾಂಕಲ್ಲಿ.
ಹ್ಞೂ
ಅವರು 2 ವರ್ಷಕ್ಕೆ 3 ವರ್ಷಕ್ಕೆ ಕೊಟ್ಟರೆ ನಾಮಿನಿಗೆ ಮೆಂಬರ್ಗೆ ಒಂದೊಂದು ಸಾವಿರ ಒಂದೊಂದೇ ಸಾವಿರ ಅವರು ಡೆತ್ ಇನ್ಸೂರೆನ್ಸ್ ಕಟ್ಸ್ಕೊಳ್ಳೋದು.
ಹ್ಞೂ
ನೀವು 3 ವರ್ಷಕ್ಕೆ 2 ಲಕ್ಷಕ್ಕೆ ಯಾಕೆ 20,000 ರೂಪಾಯಿ ಡೆತ್ ಇನ್ಸೂರೆನ್ಸ್ ಕಟ್ಸ್ಕೊತಾ ಇದ್ದೀರಾ ಮೇಡಮ್? ನೀವು ನಮ್ಮದು PRK ಅಂತ ಹೇಳಿದ್ರಲ್ಲ, PRK ತಡೀರಿ ಮೇಡಮ್ ಹೇಳ್ತೀನಿ, PRK bond ಅಂತ ಹೇಳಿದ್ರಲ್ಲ ನೀವು, ಅದೆಲ್ಲಿ?
ನಿಮಗೆ ಸುಳ್ಳು ಮಾಹಿತಿ ಬಂದಿದೆ ಆಯಿತಾ? ನಿಮಗೆ ಸುಳ್ಳು ಮಾಹಿತಿ ಬಂದಿದೆ. ನಾನು ಒಪ್ಪೋದಿಲ್ಲ ಶೋಭಕ್ಕ. ನೀವು ಇಷ್ಟು ವರ್ಷ ಸಂಘದಲ್ಲಿದ್ದೀರಿ ಅಂತ ಹೇಳಿದರೆ ನೀವು ತಪ್ಪು ತಿಳ್ಕೊಂಡಿದ್ದೀರಿ ಆಯಿತಾ?
ಹಾಂ, ಇಷ್ಟು ವರ್ಷ ಕರೆಕ್ಟಾಗೆ ನಡೀತಾ ಇತ್ತದು, ಕರೆಕ್ಟಾಗಿ ನಡೀತಾ ಇತ್ತು ಅಂತಂದರೆ ಇವಾಗ
ಇಷ್ಟು ವರ್ಷ ಸರ್ವಿಸ್ ಆಗಿದೆ ಅಂತ ಹೇಳ್ತೀರಲ್ವಾ? ಮತ್ತೆ PRK ಹಣ ಎಲ್ಲಿ ಬಾಂಡ್ ಬರ್ತದೆ?
ಇಷ್ಟು ವರ್ಷ ನಾವು ಲೆಕ್ಕ ಕೇಳಿರಲಿಲ್ಲ, ಮೋಸ ಹೋದ್ವಿ ನಾವು ಇಷ್ಟು ವರ್ಷ ಅಂತ ನಮಗೆ ಮೇಲೆ ನಮಗೆ ಬೇಜಾರಾಯ್ತಾ ಇದೆ.
ಅಲ್ಲ, ನಿಮಗೆ ಪ್ರತಿ ಪ್ರತಿ ತಿಂಗಳು ಕೂಡ ನಿಮಗೆ ಮಾಸಿಕ ವರದಿ ಅಂತ ಹೇಳಿ ಕೊಡ್ತಾರೆ ಆಯಿತಾ? ನಿಮ್ಮದು ಸಾಲ ಎಷ್ಟಿದೆ ಏನು ಅಂತ ಹೇಳಿ ಗೊತ್ತಿದೆ.
ಏನು ಕೊಡ್ತಾ ಇಲ್ಲ ಆಸ್ಪತ್ರೆಯಲ್ಲಿ ಅಡ್ಮಿಟ್. ತಡೀರಿ, ಇವಾಗ ಆಯುಷ್ಮಾನ್ ಕಾರ್ಡ್ ಮಾಡ್ಸಿದ್ದೀವಿ ಅಲ್ಲ, ಆಯುಷ್ಮಾನ್ ಕಾರ್ಡ್ ಮಾಡ್ಸಿದ್ದೀವಿ.
ನೀವು ತಂದು ಹಚ್ಚುತ್ತಾರೆ.
ಹುಷಾರಿಲ್ಲದೆ ಅಡ್ಮಿಟ್ ಆಗಿದ್ರು ನಾನು ಅಡ್ಮಿಟ್ ಆಗಿರೋಳ ಹತ್ರ ದುಡ್ಡು ಹಾಕ್ಸ್ಕೊಂಡವ್ರೆ ಇವರು. ಮೆಂಬರ್ಗಳು 100 ರೂಪಾಯಿ ಹಾಕಿಲ್ಲ.
ಆಯುಷ್ಮಾನ್ ಕಾರ್ಡ್ ಸರ್ಕಾರದ ಸ್ಕೀಮ್ ಅದು.
ಹ್ಞೂ, ಅಡ್ಮಿಟ್ ಆಗಿರೋಳ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಸಿಸ್ಟ್ರ್ ಕೈಲಿ ಕಾಸು ಹಾಕ್ಸ್ಬಿಟ್ಟು ಹಾಕ್ಸಿದ್ದೀನಿ, ಆರೋಗ್ಯಕ್ಕೂ ಕೊಡ್ತಾ ಇಲ್ಲ ಇವರು.
ಆಯುಷ್ಮಾನ್ ಕಾರ್ಡು ಸರ್ಕಾರದ ಸ್ಕೀಮ್ ಅದು.
ಮತ್ತು PRK bond ಅಂದ್ರಲ್ಲ, ಯಾವುದು ಅದು ಅಂತ ಕೇಳಿದ್ರೆ ಡೆತ್ ಇನ್ಸೂರೆನ್ಸು ಅಂದರು. ಯಾವ ಬ್ಯಾಂಕಲ್ಲಿ ಡೆತ್ ಇನ್ಸೂರೆನ್ಸು 20-20 ಸಾವಿರ ಕಟ್ಟಿಸ್ಕೊತಾವ್ರೆ? ಮತ್ತು ನಮ್ಮದು LICಗೆ ಇನ್ಸೂರೆನ್ಸ್ ಅಲ್ಲಲ್ಲ, LICಗೆ ರಸೀತಿ ಕೊಡ್ತಾ ಇಲ್ಲ ನಮಗೆ.
20-20 ಸಾವಿರ ಕಟ್ಟಿದ್ದಕ್ಕೆ ಪ್ರೂಫ್ ಕೊಡಿ, ಪ್ರೂಫ್ ಕೊಡಿ. 20-20 ಸಾವಿರ ಕಟ್ಟಿದ್ದಕ್ಕೆ ಪ್ರೂಫ್ ಕೊಡಿ. ಸುಮ್ಮನೆ ಸಂಸ್ಥೆನ ಅಪಪ್ರಚಾರ ಮಾಡ್ಕೊಂಡು ಕುತ್ಕೊಳ್ಬೇಡಿ ಶೋಭಕ್ಕ, ಆಯಿತಾ?
ಆ ಇಲ್ಲ, ಅಪಪ್ರಚಾರ ಮಾಡ್ತಾ ಇಲ್ಲ ನಾವು.
ಹಾಂ ಹೌದು, ನೀವು ಅಪಪ್ರಚಾರ ಮಾಡ್ತಾ ಇರೋದು.
ಇಲ್ಲಿ ಬ್ರಾಂಚ್ ಇಲ್ಲೇ ಐತಲ್ಲ, ನಾವು ಕರೆಕ್ಟಾಗಿ ಹೇಳ್ತಾ ಇದ್ದೀವಿ.
ಹಾಂ, ಬ್ರಾಂಚ್ ಅಲ್ಲೇ ಇದೆ ಅಂತಂದ್ರೆ ಹೋಗಿ ಆಫೀಸಿಗೆ.
PRK ದುಡ್ಡು ನನಗೆ 2-2 ಲಕ್ಷ ತಗೊಂಡಾಗ್ಲಿಂದ
ನಿಮಗೆ ಅಷ್ಟು ಬಡ್ಡಿ ಜಾಸ್ತಿ
ಈಗ
PRK ದುಡ್ಡು 20-20 ಸಾವಿರ ರೂಪಾಯಿ ತಗೊಂಡವ್ರೆ.
ಆಗ್ತದೆ, 80% ತಿಂತಾರೆ ಅಂತ ಹೇಳಿದ್ರೆ ನಾಳೆ ಏನು ತಗೊಂಡಿದ್ರಲ್ಲ ಅದನ್ನ ಕ್ಲಿಯರ್ ಮಾಡಿ ಅಲ್ವಾ?
ನೀವು ನಿಮ್ಮವ್ರೆ ಅವರಲ್ಲ, ನಾವು ಅಪಪ್ರಚಾರ ಮಾಡ್ತಾ ಇರೋದು ಇಡೀ ತುಮಕೂರಿಗೆ ಗೊತ್ತಲ್ಲ. ಬಂದು ಹೇಳಿ, ಬಂದು ಹೇಳಿ.
ಯಾರು?
ಇದೇ ಊರಲ್ಲಿ ಇಲ್ಲಿ ಸಾವಿರ ಎಷ್ಟು ಸಂಘದ್ದು ಸುತ್ತೂರಿಗೆ 7 ಗಂಟೆ ಕೇಳಿ, ಸುತ್ತೂರಿಗೆ ದುಡ್ಡು ಕಟ್ಟಕ್ಕೆ ಬರೋದು ಇಲ್ಲೇ ಆಫೀಸ್ ಓಪನ್ ಮಾಡವ್ರೆ.
ನಿಮಗೆ ಡೌಟ್ ಇದೆ ಅಲ್ಲ? ನಿಮಗೆ ಡೌಟ್ ಇದೆ ಅಲ್ವಾ?
ಆಫೀಸ್ ಹತ್ರ ಹೋದರೆ ಎಲ್ರಿಗೂ ಗೊತ್ತಾಗುತ್ತೆ, ಎಲ್ಲರಿಗೂ ಲೆಕ್ಕ ಗೊತ್ತಾಯ್ತದೆ ಅಂತ ಅಂದ್ಬಿಟ್ಟು ಅವರೇ ಬಂದು ನಮಗೆ ಲೆಕ್ಕ ಹಾಕ್ಬಿಟ್ಟು ದುಡ್ಡು ಕೊಡ್ತಾರೋ ಇಲ್ಲ ನಾನೇ ಆಫೀಸ್ ಹತ್ರ ಹೋಗ್ಲೋ ಟೇಷನ್ಗೆ ವೀಡಿಯೋದವರೆಲ್ಲ ಕರೆಸ್ಬಿಟ್ಟು ಅಂತ ಕಾಯ್ತಾ ಇದ್ದೀನಿ. ನೋಡ್ಬಿಟ್ಟು ಅವಾಗ ವೀಡಿಯೋ ಬಂದಾಗ ನೀವೇ ನೋಡಿ ಒಯ್ತೀನಿ. ಯಾಕೆ ಗೊತ್ತಾ, ಇಲ್ಲಿ 10,000 ಜನ ಬಂದು ದುಡ್ಡು ಕಟ್ತದೆ ಸುತ್ತೂರಿಗೆ, ಸುತ್ತಮುತ್ತ ಹಳ್ಳಿಯವರೆಲ್ಲ ಬಂದು ಕಟ್ತಾರೆ ಆಫೀಸ್ ಇಲ್ಲೇ ಇರೋದ್ರಿಂದ. ಅದಕ್ಕೆ ಪ್ರಾಬ್ಲಮ್ ಆಗಬೇಡ್ದು ಅಂತ ನಾನು ಸುಮ್ಮನೆ ಇದ್ದೀನಿ.
ಹ್ಞೂ.
ಈಗ ಈಗ
ಯೋಜನಾಧಿಕಾರಿ ನಮ್ಮ ಮನೆ ಹತ್ರ ಬಂದಿಲ್ಲ. 1 ರೂಪಾಯಿ ಕಮ್ಮಿ ಆದ್ರೂ ಯಾಕೆ ಕಟ್ಟಿಲ್ಲ ಬಾ ಆಫೀಸ್ ಹತ್ರ ಕಟ್ಟು ಅಂತ ಅಂತಿದ್ದವನು ನಮ್ಮ ಮನೆ ಹತ್ರ ಬಂದಿಲ್ಲ. ಯೋಜನಾ ಏನು 3 ಲಕ್ಷಕ್ಕೆ ಹಾಕಿರೋದಕ್ಕೆ 1 ಲಕ್ಷಕ್ಕೆ ಇನ್ಸೂರೆನ್ಸ್ ಮಾಡ್ಸಿರೋದು, ನಿನಗೆ 3 ಲಕ್ಷ ಕೊಡಲ್ಲ 2 ಲಕ್ಷ ಅಂದರು. ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನಾದೋ. ಅಷ್ಟೆಲ್ಲ ಕಂಡೀಷನಾಗಿ ಸಂಘ ಇದ್ಮೇಲೆ ಆ ಬರೆಯ ಅಂತ ಮೇಡಮ್ದಿರವ್ರೆ, ಆ ಸೇವಾ ಪ್ರತಿನಿಧಿ, ಆ ಯೋಜನಾಧಿಕಾರಿ ನಂಜನಗೂಡು ಹತ್ರ ಐತೆ ಆಫೀಸವರೆಲ್ಲ ಬರ್ತಾರೆ ಅಲ್ಲಿಗೆ, ಯಾವಕ್ಕೆ ಕಲೆಕ್ಷನ್ ಪಾಯಿಂಟ್ಗೆ ಎಲ್ಲರೂ ಬರ್ತಾರೆ. ನಾನು ದುಡ್ಡು ಕಟ್ಟಿಲ್ವ ಯಾಕೆ ಅಂತ ಯಾಕೆ ಕೇಳ್ತಾ ಇಲ್ಲ? ನನ್ನ ಲೆಕ್ಕನ ಯಾಕೆ ಕರೆಕ್ಟಾಗಿ ಕೊಡ್ತಾ ಇಲ್ಲ ಇವರು? ನಂದು ಉಳಿತಾಯ ಬೇಕು, ಉಳಿತಾಯ ಎಲ್ಲೈತೆ? 1 ಲಕ್ಷ ಉಳಿತಾಯ ಆಗೈತೆ, ಅದಕ್ಕೆ ನಮ್ಗೆ 1 ರೂಪಾಯಿ ಉಳಿತಾಯ ಕೊಡ್ತಾ ಇಲ್ಲ ಇವರು. ಮತ್ತು ಇನ್ಸೂರೆನ್ಸ್ಗೆ ರಸೀತಿ ಕೊಡ್ತಾ ಇಲ್ಲ. ಜೀವನ್ ಮಧುರ ಅಂತ 12,500, 2,500 2,500 12 ವರ್ಷ ಕಟ್ಟಿದ್ದೀನಿ. ಅದು ಫ್ಲಾಪ್ ಆಯಿತು, ತಕೊಳ್ಳಿ ವಾಪಸ್ಸು ಅಂದ್ಬಿಟ್ಟು ಬರೀ 20,000 ಹಾಕವ್ರೆ. ಇವ್ರದ್ದು ಫ್ಲಾಪ್ ಆದರೆ 25,000 ಹಾಕ್ಕೊಡೋದಕ್ಕೆ ಬೇಡ, 3 ವರ್ಷದ್ದು 10,000, ಇನ್ನು 15,000 ರೂಪಾಯಿ ಹಾಕ್ಬಿಟ್ಟು ನಮ್ಮದು ಇನ್ನೂ 10,000 ನನಗೆ ಬರಬೇಕಲ್ಲ ಅದರಲ್ಲಿ ಜೀವನ್ ಮಧುರದ್ರಲ್ಲಿ. ತಿರ್ಗಾ ಮೈಕ್ರೋ ಬಜೆಟ್ ಮಾಡ್ಸಿದ್ದೀನಿ, ಅದಕ್ಕೆ ನಮಗೆ ರಸೀತಿ ಕೊಡ್ತಾ ಇಲ್ಲ. 6-6 ಸಾವಿರ ಕಟ್ಸ್ಕೊತಾವ್ರೆ, 90,000 ರೂಪಾಯಿ ಅದಕ್ಕೆ ನಮ್ಗೆ.
ಸರಿ ಮೇಡಮ್, ಈಗ ನಿಮಗೆ ಮೋಸ ಆಗಿದೆ ಅಲ್ವಾ?
ಹಾಂ, ಮೋಸ ಆಗತ್ತೆ ಸರ್.
ಅದಕ್ಕೆಲ್ಲ ದಾಖಲೆ ನಿಮ್ಮ ಹತ್ರ ಇದೆಯಾ?
ಸುಳ್ಳು ಪಬ್ಲಿಕ್ಗೆ ಸುಳ್ಳು ಸುಳ್ಳು ಪ್ರಚಾರ ಮಾಡೋಕ್ಕಾಗತ್ತಾ ಸರ್?
ಆಯ್ತು, ನಿಮ್ಗೆ ಹತ್ರ ದಾಖಲೆ ಇದೆಯಲ್ವಾ?
ಸುಳ್ಳು ಸುಳ್ಳೆ ಪ್ರಚಾರ ಮಾಡ್ತಾರೆ ಶೋಭಕ್ಕ ಅವರೇ. ಇನ್ಸೂರೆನ್ಸ್ ಫೀಸನ್ನು 20,000 ಕಟ್ಟಿಸ್ಕೊಂಡಿದ್ದಾರೆ.
ಪ್ರಚಾರ ಮಾಡ್ತಾ ಇಲ್ಲ, ಸತ್ಯ ಹೇಳ್ತಾ ಇದ್ದೀನಿ ನಾನು.
ಒಂದು ನಿಮಿಷ ಶೋಭಕ್ಕ, ಈಗ ನೀವು ಮಾತಾಡಿದ್ರಲ್ವಾ, ನಾನು ಮಾತಾಡ್ತೇನೆ.
ನಾನು ಕಟ್ಟಿರೋ ದುಡ್ಡಿಗೆ ಅವ್ರು ಸುಳ್ಳು ಪ್ರಚಾರ ಮಾಡಿದ್ರೆ ಕೇಸ್ ಹಾಕಿ.
ಒಂದು ನಿಮಿಷ ಶೋಭಕ್ಕ,
ನಾನು ಸುಳ್ಳು ಪಬ್ಲಿಕ್ ಮಾಡ್ತಾ ಇದ್ದೀನಿ, ನಂದು ವೀಡಿಯೋ ಅದೇ ಆಡಿಯೋ ಅದೇ, ಕೇಸ್ ಹಾಕಿ ಕೋರ್ಟ್ ಹಾಕಿ ನಾನು ಹಾಕಿ ಹಾಕ್ತೀನಿ,
ಒಂದು ನಿಮಿಷ ಶೋಭಕ್ಕ, ಈಗ ನೀವು ಮಾತಾಡಿದ್ರಲ್ವಾ, ನಾನು ಮಾತಾಡ್ತೇನೆ.
ಒಂದು ನಿಮಿಷ, ಒಂದು ನಿಮಿಷ, ಸೈಲೆಂಟ್ ಆಗಿ.
ನಾನು ಹಾಕಿ ಹಾಕ್ತೀನಿ. ಇಡೀ ಸುತ್ತೂರಲ್ಲಿ ಎಷ್ಟು ಸಂಘ ಅದ ಅಷ್ಟು
ಶೋಭಾ ಅವರೇ, ಶೋಭಾ ಅವರೇ, ಶೋಭಾ ಅವರೇ,
ನಾನು ಮಾತಾಡ್ತೇನೆ.
ಸಂಘನೂ ಸೇರಲಿ.
ಶೋಭಾ ಅವರೇ, ಶೋಭಾ ಅವರೇ, ಒಂದು ನಿಮಿಷ.
ಒಂದು ನಿಮಿಷ ಶೋಭಕ್ಕ, ನಾನು ಮಾತಾಡ್ತೇನೆ.
ಶೋಭಾ ಮೇಡಮ್ ಅವರೇ, ಶೋಭಾ ಮೇಡಮ್ ಅವರೇ, ಒಂದು ನಿಮಿಷ. ಶೋಭಾ ಮೇಡಮ್ ಅವರೇ, ಈಗ ಇಬ್ಬರು ಮಾತಾಡಿದ್ರೆ ಇಬ್ಬರು ಕೂಡ ಕೇಳಿಸಲ್ಲ.
ನಾನು ಮಾತಾಡ್ತೇನೆ. ಈಗ ನೀವು ಮಾತಾಡಿದ್ರಲ್ವಾ, ನಾನು ಮಾತಾಡ್ತೇನೆ. ಒಂದು ನಿಮಿಷ.
ಪ್ರಶ್ನೆಗೆ ಒಂದು ಉತ್ತರ ಅಲ್ಲೇ ಮುಗಿಸ್ಬಿಡ್ಬೇಕಷ್ಟೇ, ಬಾಕಿದೆಲ್ಲ ಹೇಳ್ಕೊಂಡು ಹೋಗ್ಬಿಡಿ.
ಹಾಂ
ಮೇಡಮ್ ನೀವು ಮಾತಾಡಿ, ಇವಾಗ ಮಾತಾಡಿ ಮೇಡಮ್, ಮಾತಾಡಿ.
ಈಗ ಅವ್ರು ಹೇಳಿದ್ರಲ್ವಾ ಶೋಭಕ್ಕ, ಇನ್ಸೂರೆನ್ಸ್ 20,000 ತಗೊಂಡಿದ್ದಾರೆ ಅಂತೇಳಿ.
ಹ್ಞೂ
ಹಾಂ,
20,000 ಯಾವುದೇ ಕಾರಣಕ್ಕೂ ತಗೊಂಡಿಲ್ಲ, ತಕ್ಕೊಂಡಿದ್ದು ಕೂಡ ಬರೋದಿಲ್ಲ.
ಹಾಂ, ಒಂದು ನಿಮಿಷ ಆಯಿತು ಮೇಡಮ್ ಅವರೇ. ಶೋಭಾ ಅವರೇ, 20,000 ತೊಗೊಂಡಿದ್ದಾರ ಅವರು?
ಹಾಂ, LIC bond ನೀವು 6,000 ಕಟ್ಟಿದ್ದೀನಿ ಅಂತ ಹೇಳ್ತಿದ್ರಲ್ವ, 1 ಲಕ್ಷ
ಹೌದು ಹೌದು ಸರ್. PRK
ಹಾಂ,
ಪಾಲಿಸಿಗೆ
ಈಗ ಇದು ಹಾಂ, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ ಮೇಡಮ್.
ಒಂದು ನಿಮಿಷ ಮೇಡಮ್ ಅವರೇ, ಈಗ 20,000 20.
PRK sir, ನಾವು ಸಾಲ ತಗೊಳ್ಳುವಾಗ ಅಲ್ಲಿ ಆಡಿಯೋಸಲ್ಲಿ ಕೇಳಿಸ್ತಾರೆ ನಮಗೆ, ಇಷ್ಟು ಕಟ್ಟಾಗುತ್ತೆ ನಿಮ್ಮದು ಈ PRKಗೆ ಅಂತಂತ ಇಷ್ಟು ಕಟ್ಟಾಗೈತೆ 6,000 ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಇನ್ಸೂರೆನ್ಸ್ಗೆ ಅವ್ರು ಹೇಳಿದ್ರಲ್ಲ ಈಗ ಮೇಡಮ್, ನಾಮಿನಿಗೆ ನನಗೆ ಎಲ್ಲ ಕಟ್ಟಾಗದೆ ಅಂತ ಹೇಳ್ಬಿಟ್ಟು ಸ್ಟೇಟ್ ಬ್ಯಾಂಕ್ ಹಾಕಿರೋದು ಸರ್.
ಮೇಡಮ್,
ನಾನು ಸಾಲ ಎಷ್ಟು ತಗೊಂಡಿದ್ದೀನಿ, ನನಗೆ ಎಷ್ಟು ಅಮೌಂಟ್ ಕಟ್ ಮಾಡ್ಕೊಂಡು ಹಾಕವ್ರೆ ಅಂತ ಸ್ಟೇಟ್ ಬ್ಯಾಂಕ ಸ್ಟೇಟ್ ನಾನು ಸ್ಟೇಟ್ಮೆಂಟ್ ತೆಗೆಸ್ಕೊ ಬರ್ತೀನಿ, ಆಯಿತಾ? ಅದರಲ್ಲಿ ಯಾವುದೇ ಸುಳ್ಳು ಪ್ರಚಾರ ಮಾಡ್ತಾ ಇಲ್ಲ ನಾನು.
ಮೇಡಮ್, ಈಗ PRK ಎಷ್ಟು ಕಟ್ಟಿರೋದು ನೀವು, ಇನ್ಶೂರೆನ್ಸ್ ಎಷ್ಟು ಕಟ್ಟಿರೋದು ನೀವು, ಎಲ್ಲದ ಲೆಕ್ಕ ಇದೆಯಾ?
ಸ್ಟೇಟ್ಮೆಂಟು ತೆಗೆಸ್ಕೊ ಬರ್ತೀನಿ, ಡೇಟ್ ನೋಡಿಬಿಟ್ಟು. ಸರ್, 2-2 ಲಕ್ಷ ಸಾಲ ತಗೊಂಡಾಗ, ಮೊದಲು 2 ಲಕ್ಷ ಸಾಲ ತಗೊಂಡಾಗ ನಾನು ಸಾಲಕ್ಕೋಸ್ಕರನೇ 1670 ಕಟ್ಟಿ, 120 ರೂಪಾಯಿ ಇನ್ಸೂರೆನ್ಸ್ ಕಟ್ಟಿ, 25 ರೂಪಾಯಿ ಉಳಿತಾಯ, 10 ರೂಪಾಯಿ ಇದ್ದಿದ್ದು ಉಳಿತಾಯನ 20 ರೂಪಾಯಿ ನಾನೇ ಮಾಡಿದೆ.
ಹ್ಞೂ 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 ಹ್ಞೂ
ಜಾಸ್ತಿ ಕಟ್ಟೋಣ, ನಮ್ಗೆ ಅನುಕೂಲ ಆಯ್ತದೆ ಇಲ್ಲಿ ಅಂತ. ಇಲ್ಲಿ ನಾವು ಹೇಳ್ದಂಗೆ ಕೇಳ್ತಿದ್ದು ಸಂಘಗಳಲ್ಲಿ.
ಆಯಿತು ಮೇಡಮ್. ಈಗ ಇನ್ನೊಂದು ಮೇಡಮ್, ಈಗ ಆಯಿತು, ಈಗ ಇನ್ಶೂರೆನ್ಸ್ ಕಟ್ಟಿದ್ದೀರಾ ನೀವು?
ಹೌದು.
ಇನ್ಶೂರೆನ್ಸ್ ಬಾಂಡ್ ಕೊಟ್ಟಿದ್ದಾರಾ?
ರಸೀತಿ ಇಲ್ಲ ಸರ್, ರಸೀತಿ ಇಲ್ಲ.
ಹ್ಞೂ ಹಾಂ
ನಮಗೆ ಯಾವ ಬ್ಯಾಂಕಲ್ಲಿ ಯಾವ ಇನ್ಸೂರೆನ್ಸ್ ಆಫೀಸಲ್ಲಿ ಐತೆ ಅಂತ ಗೊತ್ತಿಲ್ಲ.
ಕಂಪನಿಲಿ.
ನಂಜನಗೂಡ್ಗೆ ಹೋಗಿ ಇನ್ಸೂರೆನ್ಸ್ ಆಫೀಸಲ್ಲಿ ಕೇಳಿದ್ರೆ ಎಷ್ಟೈತೆ ನಮ್ಮದು ಏನು ಅಂದರೆ, ರಿನ್ಯೂವಲ್ಗೆ 2 ವರ್ಷ ಬತ್ತು ಫೋನ್ ಮಾಡ್ತಿದ್ರು ನಮಗೆ, ಮೇಡಮ್ ಇನ್ಸೂರೆನ್ಸು ಜೂನ್ಗೆ ರಿನ್ಯೂವಲ್ಗೆ ಬಂದಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇವಾಗ ಅದು ನಮ್ಮನ್ನು ಫೋನ್ ಮಾಡ್ತಾ ಇಲ್ಲ ಅವ್ರು ಯಾರೂ.
ಆಯಿತು, ನೀವು ಅದು
ಇನ್ಸೂರೆನ್ಸ್ ಆಫೀಸಲ್ಲಿ ಹೋಗಿ ಕೇಳಿದ್ರೆ ರಸೀತಿನೂ ಕೊಡ್ತಾ ಇಲ್ಲ ಸರ್ ಇವರು.
ಓಕೆ ಮೇಡಮ್ ಅವರೇ, ಈಗ ನೀವು ಕೇಳಿಸ್ಕೊಳ್ಳಿ, ಇನ್ಶೂರೆನ್ಸ್ ಇವ್ರಿಗೆ ಕೊಡ್ತಾ ಇಲ್ವಂತೆ, ಕೊಡೋಂಥ ಏನಾದರೂ ಒಂದು ಯೋಚನೆ ಮಾಡೋಕ್ಕಾಗತ್ತಾ ಇವ್ರಿಗೆ?
ಹ್ಞೂ.
ಕೊಟ್ಟಿಲ್ವಲ್ಲ?
ಸರ್, ಅದು ಬಾಂಡ್ ಮಾಡಿಸುವಾಗ ಅದು ಬ್ರಾಂಚ್ ವೈಸ್ ಇರ್ತದೆ, ಆಯಿತಾ?
ಹಾಂ,
ಅವರು ಹೇಳಿದ್ದೇನು ಗೊತ್ತಾ, 1 ಲಕ್ಷ ಪಾಲಿಸಿಗೆ 6,000 ಚಿಲ್ಲರೆ ಕಟ್ಟಿದ್ದೇನೆ ಅಂತೇಳಿ. ಆ್ಯಕ್ಚುಲಿ 1 ಲಕ್ಷ ಪಾಲಿಸಿಗೆ 6,000 ಚಿಲ್ಲರೆ ಕಂತು ಬರೋದಿಲ್ಲ 15 ವರ್ಷಕ್ಕೆ,
ಅಲ್ಲ,
ಈಗ ಹೆಂಗೆ
5,300 ಸಮಥಿಂಗ್ ಬರ್ತದೆ,
ಅವ್ರು
ಕಟ್ಟಿಸ್ಕೊತಾವ್ರೆ? ಈಗ 120
ಓಕೆನಾ? ಒಂದು
ಕಟ್ಟಿಸ್ಕೊಂಡಿದ್ದಾರೆ ಮೇಡಮ್.
120 120 ಕಟ್ಟಿಸ್ಕೊತಾವ್ರಲ್ಲ.
ನಿಮಿಷ ನೀವು ಮಾತಾಡ್ತೇನೆ, ಈಗ ಒಂದು ನಿಮಿಷ ನಾನು ಮಾತಾಡ್ತೇನೆ.
ಅಲ್ಲ, ಹಾಂ
ಶೋಭಾ ಅವರೇ, ಒಂದು ನಿಮಿಷ ಇರಿ. ಹಾಂ, ಹೇಳಿ ಮೇಡಮ್ ನೀವು.
ನಾನು ಸುಮ್ಮನೆ ಇದ್ದೆ ಅಲ್ವಾ, ಈಗ ನಾನು ಮಾತಾಡ್ತೇನೆ, ನಿಮಗೆ ಕ್ಲಾರಿಟಿ ಬೇಕಲ್ವಾ?
ಆಯಿತು ಆಯಿತು.
ಹಾಂ ಹೇಳಿ.
ನಿಮಗೆ ಸಂಸ್ಥೆಯಲ್ಲೇ ಮೋಸ ಆಗಿದೆ ಅಲ್ವಾ?
ಹ್ಞೂ
ಹಾಂ, ಆಗೈತೆ ಆಗೈತೆ, ಹೇಳಿ.
ಹಾಂ, ಒಂದು ನಿಮಿಷ ಇರಿ ಅಲ್ವಾ?
ಹ್ಞೂ.
ಹಾಂ, 1 ಲಕ್ಷ ಪಾಲಿಸಿಗೆ 15 ವರ್ಷಕ್ಕೆ 5,000 ಚಿಲ್ಲರೆ ಬರ್ತದೆ, ಓಕೆನಾ?
2 ವರ್ಷ 2 ಲಕ್ಷ ತಗೊಂಡಿರೋದು, 2 ಲಕ್ಷ ತಗೊಂಡಿರೋದು ನಾನು.
6,000 ಅಲ್ಲ.
ಹ್ಞೂ.
ನಾನು ಹೇಳ್ತಾ ಇರೋದು ನೀವು ಪಾಲಿಸಿ ಮಾಡಿಸಿದ ಬಗ್ಗೆ.
ಹಾಂ, ಪಾಲಿಸಿ, ಹಾಂ ಹೇಳಿ.
ಮೈಕ್ರೋ ಭದ್ರತೆ ಪಾಲಿಸಿ ಮಾಡಿಸಿದ್ರಲ್ವಾ, ನೀವು 15 ವರ್ಷಕ್ಕೆ 6,000 ಚಿಲ್ಲರೆ ಕಟ್ಟಿದ್ದೇನೆ ಅಂತ ಹೇಳಿದ್ರಲ್ವಾ?
ಹಾಂ. ಹ್ಞೂ.
ಆ್ಯಕ್ಚುಲಿ ಅದು 6,000 ಚಿಲ್ಲರೆ ಬರೋದಿಲ್ಲ, 5,300 ಚಿಲ್ಲರೆ ಬರ್ತದೆ.
ವರ್ಷ ವರ್ಷ 6-6 ಸಾವಿರ ಕಟ್ಟಿಸ್ಕೊತಾ ಇರೋದು.
ಹಾಂ,
ಎಷ್ಟು?
ನೀವು ಸೆಂಟ್ರಲ್ ಮಾತ್ರ ನನಗೆ ನಿಮಗೂ ಅರ್ಥ ಆಗಲ್ಲ, ನಮಗೂ ಅರ್ಥ ಆಗಲ್ಲ, ಆಯಿತಾ?
ಹೌದು, ಯಾರಿಗೂ ಅರ್ಥ ಆಗಲ್ಲ.
ನನ್ನ ಹತ್ರ
ಒಂದು ಪ್ರಶ್ನೆ,
ಸುಮ್ಮನೆ ಇದ್ದೇನೆ,
ಅಲ್ಲಲ್ಲ, ಈಗ ನಾನು ಹೇಳ್ಬಿಡ್ತೀನಿ, ಪಾಲಿಸಿಗೆ ನನ್ನ ಹತ್ರ ವಾರ ವಾರ 120 120 ಕಟ್ಟಿಸ್ಕೊತಾವ್ರೆ.
ಒಂದು ನಿಮಿಷ.
50 ವಾರಕ್ಕೆ 6,000 ಆಗುತ್ತೆ. 15 ವರ್ಷಕ್ಕೆ ಎಷ್ಟಾಯಿತು?
ಆ್ಯಕ್ಚುಲಿ ಅದು 112 ರೂಪಾಯಿ ಬರ್ತದೆ, ಓಕೆನಾ? 112 ಸಮಥಿಂಗ್ 115 ರೂಪಾಯಿ ಬರ್ತದೆ. ನಿಮಗೆ ರೌಂಡ್ ಫಿಗರ್ ಹೇಳಿದ್ದಾರೆ. ನೀವು ಹಾಗೆ ನೀವು 120 ರೂಪಾಯಿಗೆ ನೀವು ಕಟ್ಟಿ ಅಂತ ಹೇಳಿ
ಹೇಳಿಲ್ಲ, ಕಟ್ಟಿರೋದು ಹೇಳಿಲ್ಲ, ಬುಕ್ಕಲ್ಲಿ ಐತೆ. ನಾನು ಕಟ್ಟಿರೋ ದುಡ್ಡು ಅದು, ಹೇಳಿರೋದಲ್ಲ, ನಾನು ಕಟ್ಟಿರೋ ದುಡ್ಡು ನಾನು ಲೆಕ್ಕ ಕೇಳ್ತಾ ಇರೋದು ಮೇಡಮ್.
ಆಯಿತು, ನೀವು ಕಟ್ಟಿರೋ ದುಡ್ಡನ್ನು ನಾವು ಹೇಳ್ತಾ ಇರೋದಲ್ವಾ?
ಕಳಿಸ್ಕೊಡ್ತೀನಿ ನಾನು ಇವಾಗ ಬುಕ್ಕಲ್ಲಿ ನಾನು ಕಟ್ಟಿರೋ ದುಡ್ಡು ನಿಮಗೆ ಕಳಿಸ್ಕೊಡ್ತೀವಿ.
ನಮ್ಮನ್ನು ಕೂಡ ಇಲ್ಲಿ ಮೇಡಮ್ ಇದ್ದಾರೆ, ನಾವು ಕೂಡ
ಸರ್ಗೆ ಕಳಿಸ್ತೀನಿ, ಇಲ್ಲ ನಿಮಗೆ ಕಳಿಸ್ತೀನಿ, ನೋಡಿ ಯಾವ್ಯಾವಕ್ಕೆ ಎಷ್ಟೆಷ್ಟು ಹೋಗದೆ ಅಂತ ನೀವೇ ಕ್ಲಿಯರಾಗಿ ಕೊಡಿ.
ನಿಮಗೆ ಜೀವ ಭದ್ರತೆ ಹಣಕ್ಕೆ, ಹಾಂ, ಜೀವ ಭದ್ರತೆ ಹಣಕ್ಕೆ 20,000 ತಗೊಂಡಿದ್ದಾರೆ ಅಂತ ಹೇಳಿದ್ರೆ ನನಗೆ ಪ್ರೂಫ್ ಬೇಕು, ಆಯಿತಾ?
ಹ್ಞೂ. ಪ್ರೂಫ್ ಬೇಕಾ?
ಒಂದು ಸಂಸ್ಥೆ, ಹಾಂ ಹೌದು, 20,000
ನಾನು ಪ್ರೂಫ್ನೇ ಇರೋದು. ನಾನು ನಿಮ್ಮ ಸಂಘದವರು ನನ್ನ ಹತ್ರ ತಗೊಂಡವ್ರಲ್ಲ 6,000 PRK ಅಂತ, ನಾನು ಒಬ್ಬಳ ಹತ್ರನೇ ತಗೊಂಡಿಲ್ಲ ಮೇಡಮ್. ಸಾಲ ಕೊಟ್ಟಿರೋರ ಹತ್ರ ಎಲ್ಲ PRK ಕಟ್ಕೊಂಡವ್ರೆ. ನನ್ನ ಒಬ್ಬಳ ಹತ್ರ ಆಡಿಯನ್ಸಲ್ಲಿ ಎಲ್ಲ ಎಷ್ಟು ಜನ ವಿಡಿಯೋ ನೋಡಿ, wrightnews ನೋಡಿ, ಎಷ್ಟು ಜನದ ಹತ್ರ PRK ದುಡ್ಡು ಆ ವರ್ಷಕ್ಕೊಂದೊಂದು ಸತಿ
ಮೇಡಮ್.
wrightnews ಈಗ ಒಂದು ನಿಮಿಷ, ರೈಟ್ ಅಂತ ಹೇಳ್ತಾ ಇದ್ದೀರಲ್ಲ, ಅದಾದರೆ ನೀವು ಧರ್ಮಸ್ಥಳ ಸಂಸ್ಥೆಯಲ್ಲಿ
ಕಟ್ಟಿಸ್ಕೊಂಡವ್ರೆ ಅಂತ. ಇಡೀ ನಮ್ಮ ಸಂಘದಲ್ಲಿ 2-2 ಲಕ್ಷ ಸಾಲ ಎಲ್ಲಿ ತಗೊಂಡವ್ರೆ? ಈಗ ಮೊನ್ನೆ 3,000 ರೂಪಾಯಿ ಸರ್, 3,000
ಶೋಭಾ ಅವರೇ,
1 ಲಕ್ಷದ 6,000 ರೂಪಾಯಿ
ರೂಪಾಯಿ, 3 ಲಕ್ಷ ರೂಪಾಯಿ ಸಾಲ ತಗೊಂಡ್ರು ಇಲ್ಲಿ ಬೇರೆ ಊರಲ್ಲಿ.
ಶೋಭಾ ಅವರೇ, ಶೋಭಾ ಅವರೇ, ಒಂದು
ತಗೊಳ್ತೀರಿ.
ಹಾಂ
ನಿಮಿಷ ಇರಿ ಶೋಭಾ ಅವರೇ. ಸುಮ್ಮನೆ ಮೇಡಮ್ ಅವರೇ, ಈಗ ಇವ್ರಿಗೆ ಇನ್ಶೂರೆನ್ಸ್ ಕಟ್ಟಿದ್ದಾರೆ ಅಂತ, ಇನ್ಶೂರೆನ್ಸ್ ಬಾಂಡ್ ಕೊಟ್ಟಿಲ್ಲ, ಇನ್ಶೂರೆನ್ಸ್ ನಂಬರ್ ಕೂಡ ಕೊಟ್ಟಿಲ್ಲ, ಅದಕ್ಕೆ ಏನಾದರೂ ವ್ಯವಸ್ಥೆ ಮಾಡ್ತೀರಾ?
ಹೇಳಿ ಸರ್.
ಅದು ಫಸ್ಟ್ ಅದನ್ನ ಮುಗಿಸಿ, ಆಮೇಲೆ ಬಾಕಿ ಮಾತಾಡೋಣ.
ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ.
ಹ್ಞೂ ಹಾಂ,
ಅವರಿಗೆ ಅವರ ಕೈಲಿ ಬಾಂಡ್ ಮಾಡಿಸಿದ್ದು, ಬಾಂಡ್ ಅವ್ರ ಕೈಲಿದೆ, ಆಯಿತಾ? ಹಾಂ, ಸಾಲಕ್ಕೆ
ಇಲ್ಲ, ನಮ್ಮ ಕೈಯಲ್ಲಿ ಬಾಂಡು ಕೊಟ್ಟಿಲ್ಲ, ಅವ್ರು ಇಸ್ಕೊಂಡು ಸಾಲ ಕೊಟ್ಟಿರೋದು.
ಬಾಂಡೇ ಕೊಡಲ್ವಲ್ಲ ಮೇಡಮ್?
ಬಾಂಡ್ ಕೊಟ್ಟಿದ್ದಾರೆ.
ಬಾಂಡು ಕೊಟ್ಟಿಲ್ಲ ಸರ್.
ಬಾಂಡ್ ಕೊಟ್ಟ ನಂತರದಲ್ಲಿ ನೀವು 2 ಲಕ್ಷ ಸಾಲ ತಗೊಂಡಿದ್ದೀರಿ. 2
ಹ್ಞೂ
ಹ್ಞೂ,
ಲಕ್ಷ ಸಾಲ ತಗೊಂಡ ನಂತರದಲ್ಲಿ ಬಾಂಡು ಜಿಲ್ಲಾ ಕಚೇರಿಲಿ ಇರ್ತದೆ.
ಹ್ಞೂ ಹ್ಞೂ
ನೀವು ಭದ್ರತೆ ಇಟ್ಟುಕೊಂಡೆ ನಿಮಗೆ 2 ಲಕ್ಷ ಸಾಲ ಅವರು ಕೊಟ್ಟಿರೋದು.
ಅವ್ರ ಹತ್ರ ಐತೆ ಗೊತ್ತು, ನಂಜನಗೂಡಲ್ಲಿ ಐತೆ, ನಂಜನಗೂಡಲ್ಲಿ ಇದು ಐತೆ ಅಂತ ಇವ್ರು ಹೇಳ್ತಾವ್ರೆ ಗೊತ್ತು, ಬಾಂಡು ಅಲ್ಲಿ ಐತೆ ಅಂತ.
ನೀವು ಸಿಂಪಲ್
ನಾವು ಕಟ್ಟಿರೋದಕ್ಕೆ ರಸೀತಿ ಕೊಡಿ.
ಮೇಡಮ್ ಒಂದು ನಿಮಿಷ.
ಆಯಿತಾ?
ಶೋಭಾ ಅವರೇ, ಶೋಭಾ ಅವರೇ,
ಈಗ ನೀವು ಕೇಳಿದ್ರಿ
ಏನಿದ್ರು
ಶೋಭಾ ಅವರೇ,
ಸರ್, ಸರ್ ಮೇಡಮ್, ಸರ್ ಆ ಮೇಡಮ್ನ ಒಂದು ನಿಮಿಷ ಇರಕ್ಕೆ ಹೇಳಿ, ಒಂದು ನಿಮಿಷ ಇರಿ ಮೇಡಮ್.
ಪೇಪರ್ ಕೊಡಿ, ನಾವು ಸುಮ್ಮನೆ ಯಾಕೆ ಸುಳ್ಳು ಮಾಹಿತಿ ಕೊಡ್ತೀರಿ?
ಇವಾಗ ನೀವು PRK ದುಡ್ಡು ಕಟ್ಟಿರೋದಕ್ಕೆ ಸಾಕ್ಷಿ ಏನು ಅಂತ ಕೇಳಿದ್ರಿ ಅಲ್ವಾ?
ನೀವೇ ಮಾತಾಡ್ತಿದ್ದೀರಲ್ವಾ?
PRK ದುಡ್ಡು 20,000 ಕಟ್ಟಿದ್ದೀನಿ ಅನ್ನೋದಕ್ಕೆ ಸಾಕ್ಷಿ ಏನು ಅಂತ ಕೇಳಿದ್ರಿ. ನಾಳೆ ದಿನ ನಾನು ಡೆತ್ ಆದಾಗ ನನ್ನ ಮಕ್ಕಳು ಕೇಳಿದ್ರೆ ನೀವು ಕೇಳೋ ಪ್ರಶ್ನೆನೇ ಇಲ್ಲಿ ಆಫೀಸಲ್ಲಿ ಕೇಳ್ತಾರೆ. ಅದಕ್ಕೆ ನಾನು PRKಗೆ ರಸೀತಿ ಕೊಡಿ, ನಾನು ಕಟ್ಟಿರೋ ಇನ್ಶೂರೆನ್ಸ್ಗೆ ರಸೀತಿ ಕೊಡಿ.
ಏನಂತ? PRK ಯಾವುದೇ ರೀತಿಯಾದ ರಸೀತಿಗಳಿಲ್ಲ, ಕೊಡೋದು ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಸಾಲದ
ರಸೀತಿಗಳಿಲ್ಲ
ಯಾಕೆ ಮೇಡಮ್?
ಅಂತಂದರೆ ಇದು ಫ್ರಾಡ್ ಸಂಘ. ನಾವು ಕಟ್ಟಿರೋಕ್ಕೆ ಬಸ್ಸಲ್ಲಿ ಹೋಗಿ ನಾವು ದುಡ್ಡು ಕೊಡ್ತೀವಿ, ಚೀಟಿ ಕೊಡ್ತಾನೆ, ಇಷ್ಟು ದುಡ್ಡು ಐತೆ, ಇಷ್ಟು ಕಿಲೋಮೀಟ್ರ್ ಹೋಯ್ತೀರಿ ಅಂತ. ನಾವು ಬೆವರು ಸುರಿಸಿ ದುಡ್ದಿರೋ ದುಡ್ಡಿಗೆ ರಸೀತಿ ಕೊಡಲಿಲ್ಲ ಅಂದರೆ ಮೋಸ ಅಲ್ಲದೆ ಇನ್ನೇನು ಕಿರೀಟ ಹಾಕ್ಬೇಕಾ? ಕಿರೀಟ ಹಾಕ್ಬೇಕಾ ಮೇಡಮ್?
ಒಂದು ನಿಮಿಷ, ಕಿರೀಟ ಹಾಕೋದು ಬೇಡ, ಆಯ್ತಾ?
ನಾವು ಕಟ್ಟಿರೋ ದುಡ್ಡು ರಸೀತಿ ಕೊಡಲ್ಲ, ಇನ್ಶೂರೆನ್ಸ್ ರಸೀತಿ ಇಲ್ಲ ಅಂತಂದರೆ ಕಿರೀಟ ಹಾಕ್ಬೇಕಾ? ಅದಕ್ಕೆ ನಾವೇನು ಮಾಡ್ತಾ ಇದ್ದೀವಿ ಇವಾಗ, ಯಾರು ನಮಗೆ ಮೋಸ, ಯಾವ ಸಂಘದಲ್ಲಿ ನಮಗೆ ಮೋಸ ಆಯ್ತಾ ಅದೇ ಅವ್ರಿಗೆ ಪಬ್ಲಿಕ್ ಮಾಡ್ತೀವಿ.
ಕಿರೀಟ ಕಿರೀಟ ಹಾಕೋದು ಯಾರು ಹೇಳ್ತಾ ಇಲ್ಲ ಇಲ್ಲಿ. ನೆಟ್ಟಿಗೆ ಕೊಡಿ ಫಸ್ಟು, ನೆಟ್ಟಿಗೆ ಕೊಡಿ ಫಸ್ಟು.
ಮುಖ್ಯಮಂತ್ರಿಗೂ ನಾವು ಲೆಟ್ರ್ ಬರೆದು ಕೊಡ್ತೀನಿ, ಪಬ್ಲಿಕಲ್ಲಿ ನನಗೆ ಬಂದು ಉತ್ತರ ಕೊಡಬೇಕು.
ಮೇಡಮ್ ಅವರೇ ಒಂದು ನಿಮಿಷ, ಒಂದು ನಿಮಿಷ ಇರಿ ಮೇಡಮ್ ಅವರೇ. ಶೋಭಾ ಅವರೇ ಒಂದು ನಿಮಿಷ ಇರಿ ಮೇಡಮ್. ಮೇಡಮ್ ಅವರೇ, ಈಗ ಇವರು
ನೆಟ್ಟಿಗೆ ಕೊಡಿ ಮೇಡಮ್. ಹಾಗಾದ್ರೆ
ಒಂದು ನಿಮಿಷ ಇರಿ ಶೋಭಾ ಅವರೇ. ಮೇಡಮ್ ಅವರೇ, ಹಲೋ ಮೇಡಮ್ ಅವರೇ,
ಹಲೋ.
ಹಾಂ ಹೇಳಿ ಹೇಳಿ
ಮೇಡಮ್ ಅವರೇ, ಈಗ ಅವರು PRK ಕಟ್ತಾ ಇದ್ರೆ ನನಗೆ ಸ್ಲಿಪ್ ಯಾವ್ದು ಕೊಟ್ಟಿಲ್ಲ ಅಂತ ಕೇಳ್ತಾ ಇದ್ದಾರೆ. ನೀವು ಹೇಳ್ತಿದ್ರೆ ಕೊಡೋಕ್ಕಾಗಲ್ಲ ಅಂತ.
ಸರ್. ಅದನ್ನೇ ನಾನು ಹೇಳ್ತಾ ಇರೋದು. ನಾನು ಮಾತಾಡೋದು ಅವ್ರ್ಯಾಕೆ ಮಾತಾಡ್ಬೇಕು?
ಹಾಂ,
ಈಗ ಅವ್ರು ಮಾತಾಡೋದು ನಾನು ಕೇಳಿಸ್ಕೊಂಡಿದ್ದೀನಲ್ವಾ?
ಅದಕ್ಕೆ ನಾನು ಅವ್ರು ಸೆಲೆಕ್ಟ್ ಮಾಡಿ ನಿಮ್ಮನ್ನು ಮಾತಾಡ್ತಾ ಇದ್ದೀನಲ್ಲ.
ನಾನು ಮಾತಾಡೋದು ಕೇಳಿಸ್ಕೊಳ್ಳಿ.
ಈಗ ಪಾಯಿಂಟ್ ಟು ಪಾಯಿಂಟ್ ಮಾತ್ರ ಮೇಡಮ್, ಈಗ ಪಾಯಿಂಟ್ ಟು ಪಾಯಿಂಟ್ ಮಾತ್ರ ಮಾತಾಡಿ ಮೇಡಮ್, ಅನ್ವಾಂಟೆಡ್ ಯಾವುದು ಬೇಡ.
ಏನಾದ್ರು ಮಿಸ್ಟೇಕ್ ಇದ್ದರೆ ಅವ್ರು ಹೇಳಿ ನನಗೆ. ಸರ್, ಏನು ಹೇಳ್ತಿದ್ದಾರೆ ಅಂತ ಇವ್ರಿಗೆ 2 ಲಕ್ಷ ಲೋನ್ ತಗೊಂಡು ಗೊತ್ತಿರ್ಲಿಲ್ವಾ?
ಹಾಂ, ಈಗ ಈಗ ಇನ್ಶೂರೆನ್ಸ್ ಈಗ ಅವರು PRK.
2 ಲಕ್ಷ ಲೋನ್ ತಗೊಂಡು ಗೊತ್ತಿರಲಿಲ್ಲ ಇವರಿಗೆ? ಅದೇ ಸಂಘ ಅಂತ ಹೇಳಿ ಹೇಳ್ತಾರಲ್ಲ ಮತ್ತೆ ಹಾಗಾದ್ರೆ.
ಈಗ ಇವಳು ಯಾವಳ ಎಲ್ಲಿದ್ದವಳ ಮಾತಾಡ್ತಾವಳಲ್ಲ, ಇಲ್ಲೇ ಬ್ರ್ಯಾಂಚಲ್ಲಿ 10,000 ಜನ ದುಡ್ಡು ಕಟ್ಟವ್ರಲ್ಲ, ಈ ಬ್ರ್ಯಾಂಚವ್ರು ಯಾಕೆ ಬಂದು ನಮ್ಗೆ ಲೆಕ್ಕ ಕೊಡ್ತಾ ಇಲ್ಲ ಸರ್?
ನೀನು ಯಾವಳು? ನೀನು ಯಾವಳು? ನೀನು ಯಾವಳು ಫಸ್ಟು? ನೀನು ಯಾವಳು?
ಈ ಬ್ರ್ಯಾಂಚವ್ರು ಯಾಕೆ ಬಂದು ನಮ್ಗೆ ಲೆಕ್ಕ ಕೊಡ್ತಾ ಇಲ್ಲ?
ಯಾವಳು ಅಂತ ಮಾತಾಡಿದ್ರೆ ನೀನು ಯಾವಳು?
ಸುಳ್ಳು ಮಾಹಿತಿ ನಾವು ಕೊಡ್ತಾ ಇಲ್ಲ ಪಬ್ಲಿಕಲ್ಲಿ. ನಾವು ಸುಳ್ಳು ಮಾಹಿತಿ ಕೊಟ್ಟರೆ ಕೇಸ್ ಹಾಕ್ಲಿ, ಕಂಪ್ಲೇಂಟ್ ಕೊಡಲಿ.
ನೀನು ಸುಳ್ಳು ಮಾಹಿತಿ ಕೊಡ್ತಾ ಇರೋದು. ಹಾಂ, ಆಯ್ತು.
ಇಲ್ಲ ಇವ್ರು ಸುಳ್ಳು ಮಾಡ್ತವ್ರೆ, ನಾವು ಕೊಡ್ತೀವಿ.
ಸಂಸ್ಥೆ ಏನು ಮೋಸ ಮಾಡಿದೆ ನಿಮಗೆ?
ಚಾಲೆಂಜ್ ಇದು.
ಸಂಸ್ಥೆ ಏನು ಮೋಸ ಮಾಡಿದೆ?
ನೀನಾ ನಾನು ಅಲ್ಲ ನೋಡಪ್ಪ. ಇವಾಗ ನೀನು ಹೇಳ್ತಾ ಇದ್ದೀಯಲ್ವಾ, ಇವಾಗ ಹೇಳಿರೋದೆಲ್ಲ ಆಡಿಯನ್ಸ್ ನೋಡ್ತಾರೆ.
ಅದೇ ನಮ್ಮ 3 ಲಕ್ಷ 3 ಲಕ್ಷ 1,000 ಡೆತ್ ಆಗಿತ್ತು.
ಇವಾಗ ನಾವು ಸುಳ್ಳು
3 ಲಕ್ಷ
ಮೇಡಮ್, ಈ ಥರ ಮಾತಾಡಿದ್ರೆ ಇಬ್ರದ್ದು ಕೇಳಿಸಲ್ಲ, ಯಾರಿಗೂ ಅರ್ಥ ಆಗಲ್ಲ.
ಮಾಹಿತಿ ಕೊಟ್ಟಿದ್ರೆ ಆಡಿಯನ್ಸ್ ಬಂದು ಹುಡ್ಕೊಂಡು ನಮ್ಗೆ ಹೊಡಿಲಿ. ಇಲ್ಲ ನೀನು ಸುಳ್ಳು ಮಾಹಿತಿ ಕೊಟ್ಟಿದ್ರೆ ರಸೀತಿ ಇಲ್ಲ ಅಂತಂತ ಯಾವ ಯಾವ ಇದಕ್ಕೆ ಯಾವನ್ನು ರಸೀತಿ ಇಲ್ಲದೆ ಕೊಡೋಣ? ಅದು ನಮ್ಮ ದುಡ್ಡು
ಯಾರು ಹೇಳಿದ್ದಾರೆ ರಸೀದಿಲ್ಲ ಅಂತ ಹೇಳಿ? ನೀವು ಹಾಸ್ಪಿಟಲ್ ಚೆಕ್ ನೋಡಿ ಎಷ್ಟು ಎಂಟ್ರಿ ಆಗಿದೆ ಅಂತ ಹೇಳಿ.
ಬ್ಯಾಂಕ್.
ಮೇಡಮ್, ಈಗ ರಶೀದ್,
ಬೇಕು ಅಂತ ಕೇಳಿದ್ರೆ ಕೊಡದೆ ಎದ್ರಕೊಂಡು ಓಡೋದ್ರೆ ಏಡಿಗಳಂಗೆ.
ಯಾವುದೊಂದು ಕಾರಣಕ್ಕೆ 20,000 ತಗೊಳ್ತಾರೆ, 30,000 ತಗೊಳ್ಳಿ ಮಾತಾಡೋಲ್ಲ, ಆಯ್ತಾ?
ಸರ್ ಕಟ್ಟಿದ್ದೀನಲ್ಲ, 20,000 ಕಟ್ಟಿದ್ದೀನಲ್ಲ, ಕಟ್ಟಿದ್ದೀನಿ.
ಲೆಕ್ಕ ತಿಳ್ಕೊಂಡು ಮಾತಾಡಬೇಕು. ಯಾಕೆ 2 ಲಕ್ಷ ಅಂತ ನಿಮಗೆ ಗೊತ್ತಿರಲಿಲ್ವಾ ಬಡ್ಡಿ ಎಷ್ಟಾಗ್ತದೆ, ಇನ್ಶೂರೆನ್ಸ್ ಎಷ್ಟಾಗ್ತದೆ ಅಂತ ಹೇಳಿ?
ಬಾ ಹೇಳ್. ಈಗ ನಿನ್ನ ಸುತ್ತೂರಲ್ಲಿ ಬಾ, ನೀನು ಹೇಳ್ತೀನಿ.
ಈ ರೀತಿ ಮಾತಾಡೋದು
ಡಾಕ್ಯುಮೆಂಟ್ಸ್ ಅಂತ ತೋರಿಸ್ತೀನಿ, ಬರ್ತೀನಿ ಅಲ್ಲಿಗೆ, ತೋರಿಸ್ತೀನಿ ಬಾ. ಬಾ ತೋರಿಸ್ತೀನಿ.
ಈಗ ಶೋಭಾ ಅವರೇ,
ಏನು?
ಕೊಟ್ಟಿಲ್ಲ ನೋಡಿ ಸರ್, ಇಷ್ಟೇ ಮೋಸ ಯಾಕೆ ಆಯ್ತಾ ಇಲ್ಲ ಧರ್ಮಸ್ಥಳ ಸಂಘ.
ನೀವು ಸ್ವಲ್ಪ ಸೈಲೆಂಟ್ ಆಗಿರಿ.
ಒಂದು.